ಮೂರು ಕಾಲು ಅಡಿಗೆ ಬರ್ತದೆ ನೋಡಿ. ಈಗ ಇಲ್ಲಿಂದ
ಇದು ತುಂಬಾ ಹತ್ರ ಹತ್ರ ಹಾಕಿದ್ರಲ್ಲ,
ಹೌದೌದು ಬರುತ್ತೆ ಅದು. ಯಾವ್ದು ಬೇಕಾದನ್ನ ಇಟ್ಕೊಂಡು ಬಾಕಿ ಇರೋದನ್ನೆಲ್ಲ ನಾವು ಇಲ್ಲಿ ಐದು ಅಡಿ ಕಟ್ ಮಾಡ್ಬಿಡುವಲ್ಲ. ಅಗಸೆ ಯಾವಾಗಲೂ ನಾವು ಹತ್ತು ಅಡಿಗೆ ಒಂದು ದೊಡ್ಡದನ್ನ ಬಿಡ್ತೀವಿ. ಈ ಚಿಕ್ಕದನ್ನ ಏನ್ ಮಾಡ್ತೀವಿ, ಇಲ್ಲೇನೆ ಪ್ರೂನಿಂಗು ಇಲ್ಲಿ ಕಟ್ ಮಾಡ್ಕೊಳ್ಳೋದು. ಮತ್ತೆ ನೋಡಿ ಇವಾಗ ಇಲ್ಲಿ ಆನ್ ಆಗಿದ್ದ ನೀರು ಕೊನೆ ನಿಮ್ಗೆ ಐನೂರು ಅಡಿವರೆಗೂ ಹೋಗ್ತದೆ ರೇಟ ಫಾರ್ಮ್ ಹನ್ನೆರಡನೇ ಹೋಗ್ತದೆ.
ಸೇಮ್ ಲೆವೆಲ್ ಅಲ್ಲಿ
ಈಗ ಅದು ಇಲ್ಲಿ ಗ್ರೀನ್ ಸೀಡ್ ಹಾಕಿದೀವಲ್ವಾ, ಈ ಗ್ರೀನ್ ಸೀಡಲ್ಲಿ ಇದು ಅಗಸೆ, ಇದು ನುಗ್ಗೆ. ಈಗ ನೆಕ್ಸ್ಟ್ ನಾವು ನುಗ್ಗೆನ ಇಲ್ಲಿ ಪ್ಲಾಂಟೇಶನ್ ಮಾಡ್ಕೊಂಡು ಹೋಗ್ತೀವಿ. ಹೇಗೆ ಬರ್ತದೆ ಅದು ಸ್ವಲ್ಪ ಅದು ನುಗ್ಗೆ ಆದ್ಮೇಲೆ ಬರುತ್ತೆ ಬರುತ್ತೆ.
ನುಗ್ಗೆ ಸ್ವಲ್ಪ ದಿನ ಅದು
ಇಲ್ಲಿ ಒಂದೊಂದು ಹಾಕಿದ್ದೇವೆ ಇಲ್ಲಿ ನುಗ್ಗೆ. ಇಲ್ಲಿ ನೋಡಿ ಇಲ್ಲಿ ಬಂದಿದೆ, ಇಲ್ಲಿ ಇಲ್ಲಿ ಕೆಲವೆಲ್ಲ ಹಾಕೊಂಡು ಹೋಗಿದ್ದೀವಿ. ಇನ್ನು ಸ್ವಲ್ಪ ಇದಕ್ಕೆ ಹಾಕೊಂಡು ಹೋಗ್ಬೇಕು ನುಗ್ಗೆ. ಹಾಗೆ ಯಾವಾಗಲೂ ಹೊಸ ತೋಟನ ನೀವು ಹೇಗೆ ಬೇಕಾದರೂ ಹೊಸದಾಗಿ ಡೆವಲಪ್ ಮಾಡ್ಬೋದು. ಈ ರಿಪೇರಿ ಮಾಡಿ ಅದನ್ನ ಉಳಿಸಿ ಇದನ್ನ ಉಳಿಸಿ ಗಿಡ ಮಾಡಿ ಅಂದ್ರೆ ಅದು ತೋಟ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಅದೇ ಕಷ್ಟ. ಅದಕ್ಕೆ ನಾನು ಹೇಳಿದೆ ಅಮ್ಮ ಸುಮ್ಮನೆ ಇದು ಬಿಡಿ ಕಣ್ಣು ಮುಚ್ಕೊಂಡು ಇದನ್ನೆಲ್ಲ ಕಂಪ್ಲೀಟ್ ಇದು ಹಾಕ್ಬಿಟ್ಟು. ಈಗ ನೋಡಿ ಈಗ ಎಲ್ಲ ಶಿಸ್ತಾಗಿ ಗೊತ್ತು. ಈಗ ನೀವು ಯಾವ ಗಿಡ ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಹಾಕ್ಬೋದು. ಅಮ್ಮ ಇಲ್ಲಿ ಇಷ್ಟಾಗ್ಲೂ ನೆಟ್ ಹಾಕೊಂಡಿದ್ದ.
ಅದೇ ಓಪನ್ ವೆಲ್ಸ್ ಅವು ಎರಡೇ ಇದ್ದು, ಅದರಲ್ಲೇ ಮೇಂಟೈನ್ ಮಾಡ್ತಾ ಇದ್ರು.
ಹೌದು ಅದೇ ಸಾಕು. ಇವತ್ತು ಹೇಳ್ತೀನಲ್ಲ ನಾನು, ಅದೆರಡೇ ಸಾಕು ನಮ್ಗೆ.
ಹ್ಮ್
ಅದು ಮತ್ತೆ ಅದೊಂದು ಮತ್ತೆ ಇದೊಂದು ಸಾಕು ನಮ್ಗೆ, ಯಥೇಚ್ಛ ನೀರು. ಹ್ಮ್ ಅದನ್ನೆಲ್ಲ ಇಟಾಚಿಯೆಲ್ಲ ಇಳಿದು ಬಾವಿ ಕ್ಲೀನ್ ಮಾಡಿದ್ದು ನಾವು.
ಹಾ ಹಾ
ಇಟಾಚಿನ ಒಳಗಡೆ ನಿಲ್ಲಿಸಿ ಅದು ಹಾ ಎರಡು ಕ್ಲೀನ್ ಮಾಡಿದ್ವಿ,
ಸರಿ, ಅವು ಎರಡೂ ಕ್ಲೀನ್ ಆಗಿದೆ ಈಗ.
ಕ್ಲೀನ್ ಆಗಿದೆ.
ಎರಡು ಕ್ಲೀನ್ ಮಾಡಿದ್ವಿ. ಇಟಾಚಿಗೆ ರೋಪ್ ಮಾಡ್ಬಿಟ್ಟು ಕೆಳಗಡೆಗೆ.
ಅಲ್ಲಿ ಸಾಕಷ್ಟು ಈ ಮೂಲೆಗಿದ್ದಲ್ಲಿ ಸಾಕಷ್ಟು ನೀರಿನ ಸ ಇದಿದೆ.
ಹಾ ಹಾ ಹಾ
ಅದೇನೋ ಅದರ ಒಳಗಡೆ ಏನೋ ಬೋರ್ ತೆಗೆದು ಮಾಡಿದ್ರಂತೆ, ಅದು ಬ್ಲಾಕ್ ಆಗಿದೆ. ಅದನ್ನ ತೆಗೆದ್ರೆ ಬೇಕಷ್ಟು.
ಹಾ ಹಾ ಅಲ್ಲಿ ಕಲ್ಲೇನು ನೋಡಿ, ಅಲ್ಲಿ ನೋಡಿ ಅಲ್ಲಿ ಒಂದು ಹತ್ತು ಲೋಡ್ ಕಲ್ಲು ತೆಗೆದು ಗುಡ್ಡೆ ಹಾಕ್ಸಿದೀವಿ.
ಅದು ಒಂದು
ಈ ಈ ಕಲ್ಲು ಯಾವುದು ಆ ಸೈಡಲ್ಲಿ ಇರೋ ಕಲ್ಲೆಲ್ಲ ಅದೆಲ್ಲ ತೆಗೆದು ಗುಡ್ಡೆ ಹಾಕ್ಸಿದ್ದು. ಅಲ್ಲೂ ನೀರು ವಿಪರೀತ ನೀರಿದೆ, ತೊಂದರೆ ಇಲ್ಲ.
ಸೂಪರ್ ಇದು ನೀವು ಹಾಕಿದ್ದೆ ಶ್ರೀಗಂಧದ್ದು.
ಹಾ ಶ್ರೀಗಂಧ ನಿಮ್ಮ ನೆನಪಿಗೆ ಇಟ್ಟು ನೋಡಿ ಅಲ್ಲಿ.
ನಾನು ಆಕ್ಚುಲಿ ಐದ್ನೂರು ತಗೊಂಡ್ಬಂದಿದ್ದೆ,
ಐನೂರಾ? ಅಲ್ಲೊಂದಿದೆ ನೋಡಿ,
ಐದ್ನೂರು ತಂದು.
ಅದೇ ಅಲ್ಲಿ ಇಟ್ಟಿದ್ದೀವಿ ಅಲ್ಲಿ. ಅದೇನಂದ್ರೆ ನಮ್ಮ ಹೊರತಕ್ಕೆ ಸಿಕ್ಕದೆ ಉಳಿದಿದ್ದು. ನಾಳೆ ಯಾವ್ದಾದ್ರು ಒಂದು ಮಗು ಬಂದು ಸ್ಯಾಂಡ್ಲ್ವುಡ್ ಅಂತ ಯಾವುದು ಅಂತ ಕೇಳಿದ್ರೆ, ನೋಡಪ್ಪ ಇದು ಸ್ಯಾಂಡ್ಲ್ವುಡ್ ಅಂತ ತೋರ್ಸಕ್ಕೆ ಇಟ್ಟಿದ್ದು ನಾನು ಅಷ್ಟೇ ಅದನ್ನ.
ಹಾ, ಇರ್ಲಿ. ಅಲ್ಲಿ ಆ ಕಡೆನೂ ಇರಬೇಕು ಒಂದೆರಡು.
ಎಲ್ಲ ಒಂದು ಅದು ಇನ್ನೊಂದು ಏನಂದ್ರೆ ಪಕ್ಷಿಗಳೇ ಬಂದು ಹಾಕ್ಬಿಡ್ತದೆ.
ಅಲ್ಲಿದೆ ದೊಡ್ಡ ಮರ ಇದೆ ಆ ಕಡೆ.
ಹಾ
ಸ್ಯಾಂಡ್ಲ್ವುಡ್ನ ನೀವು ನೆಡೋ ಅವಶ್ಯಕತೆ ಇಲ್ಲ, ಪಕ್ಷಿ ಎಲ್ಲೋ ತಿಂದಿದ್ದು ತಂದಲ್ಲಿ ಬಂದ್ಬಿಡ್ತದೆ.
ಹಾ ಐನೂರು ತಗೊಂಡ್ಬಂದಿದ್ದೆ ಅಲ್ಲಿ ಎಲ್ಲಿ ಇದರ ಹತ್ರ
ಹಾ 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 ಹಾ
ಇದ್ಯಾವುದು ಸರ್ ಇದು?
ಚಾಮರಾಜನಗರ.
ಯಾವುದು ಇದು? ಯಾವುದೋ ಬೇರೆ, ಇದು ಏನೋ ಒಂದು ಯಾವುದೋ ಒಂದು ಹಣ್ಣಿನ ಗಿಡ ಇದು ಹೋಗ್ಬಿಟ್ಟಾನೆ. ಯಾವುದೋ ಒಂದು ಬಿಟ್ಟಿದ್ದೀವಿ, ನೋಡೋಣ. ಯಾವುದೋ ಒಂದು ಅಲ್ಲಿದೆ, ಹಾಗೆ ಬಿಟ್ಟಿದ್ದೀವಿ. ಇದು ಬಂದ್ಮೇಲೆ ಗೊತ್ತಾಗ್ತದೆ. ಇದು ನಮಗೆ ರಸ್ತೆನ ನಾವು ಅಲ್ಲಿ ಗಂಟ ಆರಾಮಾಗಿ ಅಲ್ಲಿ ಗಂಟ ಮಣ್ಣು ಗಿಣ್ಣು ಹಾಕಿ ರೆಡಿ ಮಾಡ್ಕೊಳ್ಬೋದು. ಇದು ಫುಲ್ ಒಣಗ್ಬಿಟ್ಟಿದ್ದು. ಇದು ಇದು ಈ ಕಡೆ ಪ್ರಭು ಚಂದ್ರ ಅವ್ರ ಮೆಥಡು, ಇದು ಒಂದು ಈ ಕಡೆ forty four forty two forty two ಅದೊಂದು ಮೆಥಡ್ ಅದು.
ಅಲ್ಲಿಂದಲೇ ಡಿಸ್ಟ್ರಿಬ್ಯೂಟ್ ಆಗೋದು ಆ ಥರ ಒಂದು ಕಡೆ ಸೆಂಟರ್ ಮಾಡಿಕೊಂಡು ಆಮೇಲೆ ಮಾಡೋದು.
ಹಾಂ ಹಾಂ ಹೌದೌದು.
ಈಗ ಮಾಡಿದ್ದೀರಿ, ಬಟ್ ಅಲ್ಲಿ ಮೀನು ಇದು ಮಾಡೋದು, ಸುತ್ತಮುತ್ತಲು ರೂಮ್ಗಳು, ಹಾಲು, ಅಲ್ಲೇ ಮೀಟಿಂಗ್ ಮಾಡಿದ್ರು ನಮ್ಮ ಬಜೆಟ್ಗಿಂತ ಮೊದಲನೇ ದಿವಸ ಮೀಟಿಂಗ್.
ಹಾಂ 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 ಅವರಿಗೆ ನೀರು ಕಡಿಮೆ ಇರೋದ್ರಿಂದ ಅವರೆಲ್ಲ ಅಲ್ಲಿ ಕಡೆಗೆ ಸಂಗ್ರಹಿಸಿ ಇಟ್ಕೊಂಡು ಅಲ್ಲಿಂದ ಮೋಟ್ರ್ ಹಾಕಿ ಹೊಡಿಬೋದು.
ಹಾಂ,
ಅದೇ ಮೆಥಡ್ನ ನಾವು ಇದು ದೇವ ದೇವನಹಳ್ಳಿಲಿ ಮಾಡಿರೋದು.
ಓಕೆ,
ದೇವನಹಳ್ಳಿಲಿ ಬಂದಿದ್ದು
ನಮ್ಗದ್ರ ಅವಶ್ಯಕತೆ ಇಲ್ಲ.
ಅವಶ್ಯ
ನಮಗೆ ಅವಶ್ಯಕತೆ ಇಲ್ಲ. ನಮಗೇನಂದ್ರೆ ಒಂದು ಫ್ಯಾನ್ ಫ್ಯಾನ್ಸಿಗೆ ಮಾಡ್ಕೋಬೋದು ಅಷ್ಟೇ, ಬಟ್ ನಮ್ಗದು ಅವಶ್ಯಕತೆ ಇಲ್ಲ, ಅವಶ್ಯಕತೆ ಇಲ್ಲ.
ಬೇಡ ಬೇಡ, ಅವಶ್ಯಕತೆ ಇಲ್ಲ ಅಂದರೆ ಬೇಡ ಬೇಡ.
ಅವ್ರಿಗೆ ಏನಾಗ್ತದೆ ಅಲ್ಲಿ ನೀರು ಭಾಳ ಕಡಿಮೆ ಬರ್ತದೆ, ಅದೆಲ್ಲ ಒಂದು ಎರಡು ಮೋಟ್ರ್ ಇಟ್ಕೊಂಡು ನೀರೆಲ್ಲ ಸಂಗ್ರಹಿಸ್ಕೊಡ್ತಾರೆ ಅಲ್ಲಿ, ಅಲ್ಲಿಂದ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಅವರು.
ಹೌದೌದು.
ಹ್ಮ್ ಅದು
ಇಲ್ಲೊಂದು ಗಿಡ ಬಂದಿದೆ ಸರ್.
ಅಲ್ಲ, ಮನೆ ಸ್ಪಾಟು,
ಅದು ಮಾ ಇದು ಯಾವ್ದು ಹೇಳಿ?
ಮನೆ ಎಲ್ಲಿ ಅಂದರೆ ಎಲ್ಲಿ ಮನೆ ಇರುತ್ತೆ ಅಲ್ಲಿಂದ ಸುತ್ತಲೂ ನೋಡಿದ್ರೆ ಗೊತ್ತಾಗ್ಬೇಕು ಆ ಥರ ಆ ಅಂಥ ಒಂದು ಜಾಗ ಸೆಲೆಕ್ಟ್.
ಹೌದು,
ಜಾಗದಲ್ಲಿ ಮನೆ ಮಾಡ್ಬೇಕು ಅಂತ.
ಜಾಗ ಮಾಡಬೇಕು. ನಾನು ಹೇಳಿದ್ದು ಈಗ ತೆಂಗಿನಕಾಯಿದು ಶೆಡ್ಗೆ ನಾವು ಇಲ್ಲಿ ತೆಂಗಿನಕಾಯಿನ ಇಲ್ಲಿ ಹಾಕೊಳ್ಬೋದು, ಯಾಕಂದ್ರೆ ತೋಟಕ್ಕೆ ಸೆಂಟ್ರ್ ಐತಿ ಇದು ಇದು ಆಮೇಲೆ ಗಾಡಿ ಗಿಡಿ ಬರೋಕ್ಕೆ ಸುಲಿಯೋಕೆ ಮಾಡೋಕ್ಕೆಲ್ಲ ಅವಾಗ ಜಾಗ ಜಾಸ್ತಿ ಬೇಕಾಗ್ತದೆ.
ಹಾ,
ಗಾಡಿಗಳು ನಿಂತ್ಕೊಳ್ಬೇಕು, ಕೆಲಸ ವರ್ಕರ್ಸ್ ಎಲ್ಲ ಬರ್ತಾರೆ. ಅಂಥ ಜಾಗದಲ್ಲಿ ನಾವು ಇದನ್ನ ಇದನ್ನ ಇಲ್ಲಿಂದ ಅಲ್ಲಿವರೆಗೂ ಒಂದು ಶೆಡ್ ಹಾಕೊಳ್ಬೋದು. ಇಲ್ಲಿ ಶೆಡ್ ಹಾಕೊಂಡ್ರೆ ತೆಂಗಿನಕಾಯಿನೆಲ್ಲ ಅದು ಒಂದೊಂದು ಮೂರು ಮೂರು ತಿಂಗಳಿಗೆ ಒಂದೊಂದೇ ಭಾಗ ತುಂಬ್ಕೊಂಡು ತುಂಬಿಸ್ಕೊಂಡು ಹೋಗ್ಬೇಕು. ಆವಾಗ ಏನಾಗ್ತದೆ, ಮೂರು ಮೂರು ತಿಂಗಳಾದ್ಮೇಲೆ ಒಂದು ಕಡೆಯಿಂದ ಓಪನ್ ಮಾಡ್ಕೊಂಡು ಬಂದಾಗ ಇನ್ನೊಂದು ಕಡೆ ತುಂಬ್ಕೊಂಡು ಬರ್ತಾ ಇರೋದು. ಅದಕ್ಕೆ ಬಂದು ಹೋಗೋಕ್ಕೆಲ್ಲ ಈಸಿ ಆಗ್ತದೆ. ಮತ್ತೆ ಮನೆಗೆ ನಾವು ಈ ಸೈಡು ಜಾಗ ಆಯ್ಕೆ ಮಾಡ್ಕೊಳ್ಬೇಕು. ಈಗ ಇಲ್ಲಿ ಇದ್ರೆ ಅಲ್ಲಿ ಹೋಗೋಕ್ಕೆ ಪಾರ್ಕಿಂಗ್ ಮಾಡ್ಕೊಳ್ಳೋಕೆ ಅನುಕೂಲ ಆಗ್ತದೆ ಹೋಗೋಕ್ಕೆಲ್ಲ. ಅದಕ್ಕೆ ಇಲ್ಲಿ ಏನು ನನಗೆ ಯಾವುದೇ ಪರ್ಮನೆಂಟ್ ಗಿಡಗಳು ನಟ್ಟಿಲ್ಲ. ಎಲ್ಲಿಂದ? ಈ ಮೇಲ್ಭಾಗದಿಂದ. ಇದಿಷ್ಟನ್ನ ನಾವು ಬೇರೆ ಯಾವುದಕ್ಕಾದ್ರೂ ನಾವು ಇಲ್ಲಿಗೆ ಉಪಯೋಗಿಸ್ಕೊಳ್ಬೋದು. ಇಲ್ಲಿ ಬಂದಾಗ ಇದು ಫುಲ್ ಶೆಡ್ ಇದು.
ಫುಲ್ ಶೆಡ್ ಅದು.
ಇಲ್ಲೇನಂತ ಹೇಳಿದ್ರೆ ಇಲ್ಲಿ ಒಂದು ಇಲ್ಲೊಂದು ಪ್ಯಾಸೇಜ್, ಈ ಕಡೆಗೆ ಒಂದು ರೂಮ್ಗೆ ಇಲ್ಲಿಗೆ ತುಂಬಿಸೋದು, ಈ ಕಡೆ ರೂಮಿಗೆ ತುಂಬಿಸೋದು.
ಹ್ಮ್ ಹ್ಮ್
ಮತ್ತೆ ಇಲ್ಲೊಂದು ಪ್ಯಾಸೇಜ್ ಹಾಕೊಂಡ್ರೆ ಈ ಕಡೆ ತುಂಬಿಸೋದು, ಈ ಕಡೆ ತುಂಬಿಸೋದು.
ಆ ಕಡೆ ಈ ಕಡೆ ಎರಡು.
ನಾವು ಇದು ಯಾವ ತಿಂಗಳು ತುಂಬಿಸ್ತೀವಿ ಅಂತ ಲೆಕ್ಕ ಇಟ್ಕೊಂಡ್ರೆ ನೆಕ್ಸ್ಟ್ ಒನ್ ಇಯರ್ ಆದ್ಮೇಲೆ ನಾವು ಇದನ್ನ ಬಾಕ್ಸ್ನ ಖಾಲಿ ಮಾಡಬೇಕು.
ಹ್ಮ್
ಇದು ಇದು ತುಂಬಾ ಆಯ್ತಲ್ವಾ? ಈಗ ಜನವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಅಂತೇಳಿ ನಾಲ್ಕು ತಿಂಗಳದ ಕಾಯಿನ ಇಲ್ಲಿಗೆ ಹಾಕೋದು. May, June, July, August, September ಈ ಕಾಯಿಗೆ ಹಾಕೋದು.
ನೆಕ್ಸ್ಟ್.
ಆಮೇಲೆ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಈಗ ಇದಕ್ಕೆ ಹಾಕೋದು. ಇದನ್ನ ನಾವು ಸುಲಿತಾ ಬಂದಾಗ ಇದು ಲೋಡ್ ಆಗ್ತಾ ಇರ್ತದೆ. ಇದು ಫುಲ್ ಲೋಡ್ ಆಯ್ತಾ, ಇದು ಖಾಲಿ ಆದ್ಮೇಲೆ ಪುನಃ ನಾವು ಇಲ್ಲಿಗೆ ಬರಬೇಕು. ಆ ಥರ ಮಾಡ್ಕೊಂಡಾಗ ನಮ್ಗೆ ಇದೆ. ಒಂದೇ ಹಾಲನ್ನ ದೊಡ್ಡದಾಗಿ ಮಾಡೋಕ್ಕಾಗಲ್ಲ,
ಹೌದು, ಮಿಕ್ಸ್ ಆಗೋಗ್ಬಿಡುತ್ತೆ.
ಮಿಕ್ಸ್ ಆಗೋಗ್ಬಿಡ್ತದೆ. ನಮ್ಮದು ಇವಾಗ ಒಂದು ಸಾವಿರ ಗಿಡ ಅಂತ ಇಟ್ಕೊಳ್ಳಿ, ಇದು ಒಂದು ಐನೂರು ಗಿಡ, ಸಾವಿರದ ಐನೂರು ಗಿಡ, ಅದಕ್ಕೆ ಇಟ್ಕೊಂಡು ನಾವು ಅದನ್ನು ಪ್ಲ್ಯಾನ್ ಮಾಡ್ಕೋಬೇಕಷ್ಟೆ. ನೋಡಿ, ಈ ಕಡೆ ಸೈಡಿಂದನೂ ನಾವು ಕಾಯಿ ತರಕ್ಕೆ ಇಲ್ಲಿಗೆ ಹತ್ರ ಆಗುತ್ತೆ, ಈ ಕಡೆಯಿಂದ ನಮ್ಗೆ ಕಾಯಿ ತರಕ್ಕೆ ಹತ್ರ ಆಗುತ್ತೆ. ಮನೆದು ಈ ಕಡೆ ಸೆಕ್ಷನಲ್ಲಿ ಇಲ್ಲಿ ಇಟ್ಕೊಳ್ಬೋದು. ಈಗ ಇಲ್ಲಿನೂ ನೀವು ಬೇಕಾದ್ರೆ ಮನೆಗೂ ಬೇಕಾದ್ರೆ ಇದು ಒಂದು ಪ್ಲ್ಯಾನ್ ಮಾಡೋದು. ಯಾಕಂದ್ರೆ ಇಲ್ಲಿ ನರ್ಸರಿಗೆ ಮಾಡಿದೀವಲ್ವಾ, ಅಲ್ಲಿ ಮರ ಗಿಡ ಇಲ್ಲದಿರೋದ್ರಿಂದ ಅಲ್ಲಿ ನರ್ಸರಿ ಮಾಡಿರೋದು, ಅದನ್ನು ಮಾಡ್ಕೊಳ್ಬೋದು.
ಅದನ್ನು ಮಾಡ್ಕೋಬೋದು.
ಇಲ್ಲ ಈ ಭಾಗ ಆದರೆ ಇನ್ನೂ ನಿಮಗೆ ಭಾಳ ಉತ್ತಮವಾಗಿರ್ತದೆ.
ಹ್ಮ್.
ರೈಟ್ ಸೈಡಲ್ಲಿ ಬಾರ್ಡ್ರಲ್ಲಿ ಆದ್ರೂ ನಿಮಗೆ ಒಂದು ಇಲ್ಲದಿದ್ದರೆ ನಾವು ಇದೇ ಇದೇ ಜಾಗನ ಸೆಲೆಕ್ಟ್ ಮಾಡ್ಕೊಬೋದು, ಈ ಜಾಗ ಸೆಲೆಕ್ಟ್ ಮಾಡ್ಬೋದು.
ಇದು ಬಾರ್ಡ್ರ್ ಎಲ್ಲ ಆಗುತ್ತಲ್ಲ
ಅದಕ್ಕೆ ಇಲ್ಲಿ ಯಾವುದೇ ಗಿಡಗಳನ್ನ ಮರಗಳನ್ನ ನಾನು ಫಾರ ಹಣ್ಣಿನ ಗಿಡಗಳನ್ನ ಏನೂ ಇನ್ನೂ ಹಾಕಿಲ್ಲ ಅಲ್ಲಿ. ಇನ್ನು ಬಾಕಿ ಇರೋ ಜಾಗ
ಎಲ್ಲ ಮಾಡೋದ್ರಿಂದ ತೆಂಗಿನಕಾಯಿ ಅದು ಮಾಡೋದು
ಇಲ್ವಲ್ಲ, ಅಲ್ಲಿ ನೋಡಿ ಅಷ್ಟಾಗಲೇ ಜಾಗ ಖಾಲಿ ಇದೆಯಲ್ಲ, ಅದ್ರಲ್ಲಿ ಫುಲ್ ಖಾಲಿ ಇದೆ, ಫುಲ್ ಖಾಲಿ ಬಿಟ್ಟಿದೆ, ಅಲ್ಲಿ ಖಾಲಿ ಆಗಿದೆ.
ಮಧ್ಯದಲ್ಲಿ
ಆ ಖಾಲಿ ಆಗಿದ್ದ ಜಾಗಕ್ಕೆ ನರ್ಸರಿನ ಸೆಲೆಕ್ಟ್ ಮಾಡಿದೆ ಅಲ್ಲಿ.
ಮರ ಹೋಗಿದೆ ಮಧ್ಯದಲ್ಲಿ ಒಂದೆರಡು ಮರ ಹೋಗುವ ಅಲ್ಲ?
ಬನ್ನಿ ಇಲ್ಲಿ ಮೆಲ್ಲೆಗೆ ಹೋಗ್ಬೋದಲ್ಲ, ಮೆಲ್ಲೆಗೆ ಬನ್ನಿ. ಗ್ಲಿಸಿಡಿಯಾ ಗೊತ್ತಿಲ್ಲ, ಇಲ್ಲೊಂದು ಗ್ಲಿಸಿಡಿಯಾ, ಅಲ್ಲೊಂದು ಗ್ಲಿಸಿಡಿಯಾ, ಅಲ್ಲೊಂದು ಗ್ಲಿಸಿಡಿಯಾ, ಇಲ್ಲಿ ಪ್ರತಿ ಗಿಡಕ್ಕೆ ಒಂದು ಒಂದು ಎಂಟು ಗ್ಲಿಸಿಡಿಯಾ ಅಂತ ಹೇಳಿದ್ರೆ ಆ
ಸುತ್ತಲೂ ಎಲ್ಲ ದಿಕ್ಕಿಗೂ ಒಂದು.
ಎಲ್ಲ ಮರಕ್ಕೂ ಆಗಿದೆ.
ಎಲ್ಲ ಮರಕ್ಕಾಗಿದೆ ಎಂಟು ಗ್ಲಿಸಿಡಿಯಾ.
ಆಮೇಲೆ ಇದು ನೋಡಿ ಗರಿಗಳು
ಇದು ಬರ್ಬೇಕಾದ್ರೆ ಇನ್ನೊಂದು ಸ್ವಲ್ಪ ದಿವಸ ಬೇಕು.
ಇನ್ನು ಸ್ವಲ್ಪ ದಿನ ಬೇಕು, ಕೆಲವು ಕಡೆ ಬಂದ್ಬಿಟ್ಟಿದೆ ಮೇಲೆ, ಬಂದ್ರೆ ಅಲ್ಲೆಲ್ಲ ಅಲ್ಲಿಗೆ ಅದ್ರ ಗರಿ ಗಿರಿನೆಲ್ಲ ಇಲ್ಲೇ ಹಾಕೊಂಡ್ರೆ ಆಯ್ತು, ಈಗ ಇಲ್ಲಿ ಹಾಕೊಂಡ್ರೆ ಆಯ್ತು.
ಮೂರು ತಿಂಗಳಿಗೆಲ್ಲ ದೊಡ್ಡದಾಗುತ್ತೆ. ಗರಿ ನೋಡಿ ಎಷ್ಟು, ಅದೇ ಅಲ್ಲೇ ಗೊಬ್ಬರ
ಅಲ್ಲೇ ಬಿಟ್ಬಿಟ್ಟು ಅದೇ ಅಲ್ಲಿಗೆ ಇನ್ನೇನು ನೀರು ಗೀರು ಎಲ್ಲ ಇದೆ.
ಹೇಳ್ತಿದ್ವಿ, ಅವ್ರು ಮಾಡ್ತಾರೆ.
ಎಷ್ಟು ಹೇಳ್ತಿದ್ವಿ ಮಾಡ್ತಾ ಇಲ್ಲ ಅವ್ರು ತಗೊಂಡು ಹೋಗ್ತಾರೆ. ಒಂದ್ ರೂಪಾಯಿಗೆ ಮಾರ್ಕೋತಿದ್ರು ಸರ್ ಅವರು.
ಅಯ್ಯೋ ನಮ್ದು ನಾಲ್ಕೈದು ವಿಡಿಯೋ ಇದೆ. ಒಂದು ತೆಂಗಿನ ಗಿಡಕ್ಕೆ ನಾಲ್ಕು ಗ್ಲಿಸಿಡಿಯಾ ಸಾಕು ನಿಮಗೆ. ಆ ಗ್ಲಿಸಿಡಿಯಾದ ತಂಪಲ್ಲೇ ಗಿಡ ಎಷ್ಟೋ ಡೆವಲಪ್ ಆಗ್ಬಿಡ್ತದೆ. ಈಗ ಇಲ್ಲಿ ಅಲ್ಲಿ ಜಾಗ ಗ್ಯಾಪ್ ಇರೋದ್ರಿಂದ ಇಲ್ಲಿ ಶೆಡ್ಡು ಆರಾಮಾಗಿ,
ಇಲ್ಲಿ ಓಡಾಡಕ್ತಾರೆ.
ಇಲ್ಲ ಇಲ್ಲಿ ಶೆಡ್ ಮಾಡೋಕೆ ಓಡಾಡೋಕೆ ನಾವು ಅದನ್ನ ಪಡ್ಕೊಳ್ಳೋದು, ಅದ್ರ ಮಧ್ಯದಲ್ಲಿ ಬಿಟ್ಕೊಳ್ಳೋದು.
ಹಾ ಇಲ್ಲಿ ಹಾ ಸರಿ,
ಅಲ್ಲೂ ಏನೂ ಹಾಕಿಲ್ಲ ನಾವು. ನಿಮ್ಗೆ ಇಲ್ಲಿ ಶೆಡ್ ಬಂದಮೇಲೆ ದೊಡ್ಡ ದೊಡ್ಡ ಲಾರಿಗಳಲ್ಲಿ ಟ್ರ್ಯಾಕ್ಟರ್ಗಳಲ್ಲಿ ನಿಮಗೆ ತೆಂಗಿನಕಾಯಿ ತಂದು ಇಲ್ಲಿ ಸುರ್ಕೋಬೋದು.
ಅಲ್ಲಿಂದ ಇಷ್ಟು ಜಾಗ ಬೇಕಲ್ಲ ಶೆಡ್
ಬೇಕಮ್ಮ, ಬೇಕು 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 ಬೇಕು. Twenty feet twenty five feet ಬೇಕು. ಲಾಂಗು ನಿಮಗೆ ಎಲ್ಲಿ ನೋಡಿ ಅಲ್ಲಿ ಗಂಟ ಲಾಂಗ್ ಬಿಟ್ಕೊಡೋದು, ಅಲ್ಲಿ ಗಂಟ ಹಾಕಿದೆ.
ಫುಲ್ ಎಷ್ಟು ಬೇಕಾದ್ರೆ.
ಇಲ್ಲಿ ನಾವು ನಾಲ್ಕು ಬಾಕ್ಸ್ ಮಾಡ್ಕೊಡೋದು, ಮೂರು ಬಾಕ್ಸ್ ಮಾಡ್ಕೊಡ್ಬೋದು. ನಾಲ್ಕು ತಿಂಗಳು ಒಂದು ರೂಮ್ಗೆ, ಇನ್ನೊಂದು ನಾಲ್ಕು ತಿಂಗಳು, ಇನ್ನೊಂದು ನಾಲ್ಕು ತಿಂಗಳು, ಆತ ಕನ್ಫ್ಯೂಷನ್ ಇರಲ್ಲ.
ಹೌದು, ಅವಾಗೇನು ಕನ್ಫ್ಯೂಷನ್ ಇರಲ್ಲ.
ನಾಲ್ಕು ನಾಲ್ಕು ತಿಂಗಳು ಒಂದೊಂದು ರೂಮ್ಗೆ ತುಂಬಿಕೊಂಡ್ರೆ ಆಯಿತು. ಜಾನ್ವರಿ, ಫೆಬ್ರವರಿ, ಮಾರ್ಚ್, ಏಪ್ರಿಲ್ಗೆ ಒಂದು ಸ್ವಲ್ಪ ದೊಡ್ಡ ಬಾಕ್ಸ್ ಹಾಕೋಬೇಕು. ಯಾಕಂದ್ರೆ ಆ ಟೈಮಲ್ಲಿ ಬಿಸಿಲಿಗೆ ಜಾಸ್ತಿ ಉದುರ್ತದೆ ಕಾಯಿ. ನಮಗೆ ಮಳೆಗಾಲದಲ್ಲಿ ಬರೋ ಕಾಯಿಗೆ ಸ್ವಲ್ಪ ರೂಮ್ ಚಿಕ್ಕದಿದೆ ಸಾಕು, ಅದಕ್ಕೆ ನೋಡ್ಕೊಂಡು ನಾವು ಪ್ಲಾನ್ ಮಾಡ್ಬೋದು, ತೊಂದರೆ ಇಲ್ಲ. ತಾರು ಹೊಡೆದಿದ್ದೀರಾ ಅಂತ ಕೇಳ್ತಾರಲ್ಲ ಕೆಲವರು. ನಾವು ಬೇರೆ ಬೇರೆ ಅಲ್ಲಿ ಡಾಕ್ಟರ್ ಒಬ್ರು ಚಂದ್ರಶೇಖರ್ ತೋಟಕ್ಕೆ ಹೊಡೆದಿದ್ದೆವು ಕೂಡ್ಲಿಗಿಲಿ. ಏನು ತಾರು ಹೊಡೆದಿದ್ದೀರಾ ಅಂತ ಇಲ್ಲಿ ಆ ರೋಡ್ ಮೈನ್ ರೋಡು ಎಲ್ಲ ಹಿಡಿದು ಹಿಡಿದು ನೋಡಿ ಹೋಗೋದು. ಕೊನೆಗೆ ಅಲ್ಲಿಂದ ತುಂಬಾ ಜನ ಹೇಳಿದ್ರು ಬಂದು ಹೊಡೀರಿ ಅಂತ. ನಾವು ಹೇಳ್ದು ಕಡ್ಡಿ ಕಳಿಸ್ಕೊಡ್ತೀವಿ. ನಾನು ಇನ್ನು ಕಡ್ಡಿ ಹೊಡ್ಕೊಂಡು ಗಾಡಿಗೆ ಜನರೇಟರ್ ಫಿಟ್ ಮಾಡ್ಕೊಂಡೇ ಆಗ್ಬಿಡ್ತೀನಿ, ಇನ್ನು ನಾನು ತೋಟ ಮಾಡೋದು ಯಾವಾಗ ಅಂತೇಳಿ. ಅದು ನಮಗೆ ಗೊತ್ತಾಗೋದಿಲ್ಲ, ನೀವು ಬನ್ನಿ ಅಂತಾರೆ. ಎಲ್ಲಿಂದ ಬಳ್ಳಾರಿ, ಕೂಡ್ಲಿಗಿ, ಹಾಂ ಬೆಳಗಾಮು ಅಲ್ಲಿಗೆಲ್ಲ ಹೋಗೋಕ್ಕಾಗಲ್ಲ.
ಓ ದೊಡ್ಡ ಆದ್ಮೇಲೆ ಇದನ್ನ
ಇದನ್ನು ತೆಗಿಬೋದು.
ಅದಾದ್ಮೇಲೆ
ನೀವು ಬೆಳೆದ ಮೇಲೆ ಇದನ್ನ ತೆಗೆದ್ರೆ ಹೀಗಿರುತ್ತೆ.
ಮಾಗನಿ ಸಿಲ್ವರ್ ಎಲ್ಲ ಇಲ್ಲಿ ಇಲ್ಲಿ ಹಾಕಿದ್ದೇವೆ ಈಗ
ಮೊದಲೇ ಒಂದು ಲೈನ್ ಹಾಕಿದ್ದಾರೆ ಪೂರ ಸಿಲ್ವರು ಮಾಗಿ
ಎರಡರ ಮಧ್ಯದಲ್ಲಿ ಎಲ್ಲ ಕಡೆನೂ ಹಾಕಿದ್ದೇವೆ ಅದನ್ನ ಮಧ್ಯ ಮಧ್ಯೆ.
ಇದೆಲ್ಲ ಕಟ್ ಮಾಡಿದ್ದೇ ಆಗಿತ್ತು.
ಹಾ ಹಾ ಎಲ್ಲ ಎಲ್ಲ ಸೌರಿದೆ, ಎಲ್ಲ ಇದು ಮಾಡಿದೆ. ಈಗ ಎಲ್ಲ ಪುನಃ ಕವರ್ ಆಗ್ಬಿಟ್ಟಿದೆ, ಅದೀಗ
ಸೇಮ್ ಮೊದ್ಲು ಹೆಂಗಿತ್ತು ಹಂಗೆ.
ಹಂಗೆ ಆಗ್ಬಿಟ್ಟಿದೆ.
ಹೀಗಾಗಿ
ಕಟ್ ಮಾಡುವಾಗ ನಿಮಗೆ ಬೇಜಾರಾಗ್ತದೆ, ಅವ್ನು ಕಟ್ ಮಾಡದೇ ಇದ್ರೆ ಅದನ್ನ ಹೊಲಿಲಿಕ್ಕೆ ಆಗಲ್ಲ, ಹಾಕೊಳ್ಳೋಕ್ಕೂ ಆಗಲ್ಲ.
ಒಳ್ಳೆ ಎಕ್ಸಾಂಪಲ್.
ಹಾ ನೋಡಿ, ಇದು ಇದು ಗ್ರೀಸಿಡೆ ಈಗ ಇದು ನೋಡಿ, ಇಲ್ಲಿ ಸೂಪರ್ ಇದು ಗ್ರೀಸಿಡೆ ಒಂದಿಲ್ಲ, ಎಂಟು ಗ್ರೀಸಿಡೆ ಈಗ ಎಲ್ಲ ಒಟ್ಟಿಗೆ ಹಾಕಿದ್ದು.
ಇದೆಲ್ಲ ಒಟ್ಟಿಗೆ ಹಾಕಿದ್ದಲ್ವಾ?
ಕೆಲವು ಕಡೆ ಎಲ್ಲ ಹಾಗೆ ಹಾಗೆ ಒಂದೊಂದು ಇದಾಗ್ತದೆ. ಇದನ್ನ ಈಗ ಕಟ್ ಮಾಡಿ ಕಟ್ ಮಾಡಿ ನಾವು ಇಲ್ಲಿಗೆ ಹಾಕ್ತಾ ಇರೋದು ಅಷ್ಟೇ. ಇಲ್ಲಿ ಇನ್ನೇನು ಕೆಲಸ ಇಲ್ಲ ಇಲ್ಲಿ. ಇಲ್ಲಿಗಿನ್ನ ಅಲ್ಲಿ ಅಗಿಯೋದು, ಕೆಲವು ಮಂಗಳೂರು ಕಡೆ ಎಲ್ಲ ಹೋಗ್ಬಿಟ್ಟು ವರ್ಷಕ್ಕೆ ಒಂದ್ಸಲ ಅದು ಬೇರೆ ಬಿಡಿಸೋದು ಅಂತ ಹೋಗ್ತಾರಲ್ಲ, ಅದು ಬೇಕೇ ಆಗಿಲ್ಲ.
ಅದ್ ಬೇಕಾಗಿಲ್ಲ.
ಅದು ನಾವು ಎಷ್ಟು ಗಿಡಕ್ಕಿಂತ ಬೇರೆ ಬಿಡಿಸೋದು ಕೂತ್ಕೊಳ್ಳೋದಿಲ್ಲ, ಅಲ್ಲೇ ಹಾಕ್ತಾ ಇರೋದು ಅದ್ರ ಪಾಡಿಗೆ ಅದು.
ಅದೇ ಅದೇ.
ಈಗ ಅಲ್ಲಿ ತೇವಾಂಶ ಮಾಯಿಶ್ಚರ್ ಅಲ್ಲಿ ಇರ್ತದೆ, ಈ ಕಡ್ಡಿನೆಲ್ಲ ಅಲ್ಲಿ ಹಾಕಿದ್ರೆ
ಇದಕ್ಕೂ ನೀರು ಕೊಡ್ತಾ ಇದ್ದೀರಾ ಇವಾಗ?
ಇದಕ್ಕೆ ನೀರು ಬರ್ತದೆ, ಬಿಟ್ಟಿದೆ ನೋಡಿ ಇಲ್ಲಿ ಪೈಪ್ ಲೈನ್ ಇದೆ. ಇದಕ್ಕೆ ಹನ್ನೆರಡು ಲೀಟರ್ ಕೊಟ್ಟಿದ್ದೀವಿ, ಒಂದು ಗಂಟೆಗೆ ಹನ್ನೆರಡು ಲೀಟರ್ ನೀರು ಡಿಸ್ಚಾರ್ಜ್ ಆಗ್ತದೆ ಇಲ್ಲಿ. ಈ ಲೈನ್ ಇದೆಯಲ್ಲ, ಇದಕ್ಕೆ ಇದು ಕೊಟ್ಕೊಡ್ತೀವಿ. ಇದಿದೆಯಲ್ಲ ಈ ಕಲರ್ದು ಹನ್ನೆರಡು ಲೀಟರ್ ನೀರು ಡಿಸ್ಚಾರ್ಜ್ ಆಗ್ತದೆ. ಇದು ಇದೇ ನೆಟಫಾರ್ಮಲ್ಲಿ ಇದು ಹನ್ನೆರಡು ಲೀಟರ್ ನೀರು ಡಿಸ್ಚಾರ್ಜ್ ಆಗ್ತದೆ ಫಾರ್ ಅವರ್ಗೆ. ಮೋಟ್ರ್ ನಾವು ಆನ್ ಮಾಡಿದ್ರೆ ಇದು ನೀರಿಗೆ ಇದಕ್ಕೆ ಸಾಕು. ಇದಕ್ಕೆ ಏನು ಮಾಡಿದ್ವಿ ಅಂದರೆ ಫೋರ್ ಲೀಟರ್ ಕೊಟ್ಟಿದ್ದೀವಿ. ಇದು ಇದು ಮ್ಯಾಂಗೋ ಇದು ಇದೆಯಲ್ಲ ನಮ್ಮ ಆಲ್ ಸ್ಪೈಸು, ಆಲ್ ಸೈಸ್ಗೆ ಇದು ಇದು ಹುಡುಗರಿಗೆ ಗೊತ್ತಾಗಲಿ ಅಂದ್ಬಿಟ್ಟು ಕಲರ್ ಚೇಂಜ್ ಮಾಡಿದ್ದೀವಿ. ಇದು ಫೋರ್ ಲೀಟ್ರು, ಅದು ಟೂ ಲೀಟ್ರು ಮೇಡಮ್. ಅದು ಅಂದರೆ ನೆಟಫಾರ್ಮ್ದು ಏನಪ್ಪ ಅಂದರೆ ಪ್ರಾಪರ್ಟಿ ಸ್ವಲ್ಪ ರೇಟ್ ಜಾಸ್ತಿ, ಬಟ್ ಕೆಲಸ ಗ್ಯಾರಂಟಿ. ನಾವು ಯಾವುದೋ ಐವತ್ತು ಪೈಸದ ಮಣಿ ಸಿಗ್ತದೆ, ಐವತ್ತು ಇದು ನೋಡಿ, ಇದು ಇದೊಂದು ಮಣಿ, ಇದು ಏಯ್ಟ್ ರುಪೀಸ್ ಇದೊಂದು ಮಣಿ. ಅದೇ ನಮಗೆ ಐವತ್ತು ಪೈಸೆ ತಂದು ಹಾಕಿದ್ರೆ ಏನಾಗ್ತದೆ, ಒಂದು ಆರು ತಿಂಗಳು ಹೋಗ್ಬಿಡ್ತದೆ. ಅದೇ ನೆಟಫಾರ್ಮ್ಗೂ ಇದಕ್ಕೂ ಅದೇ ವ್ಯತ್ಯಾಸ. ಇದರಲ್ಲಿ ನಾಲ್ಕು ಲೀಟರ್ ನೀರು ಡಿಸ್ಚಾರ್ಜ್ ಆಗ್ತದೆ, ಮತ್ತೆ ನೀರಲ್ಲಿ ಎಲ್ಲೂ ವೇಸ್ಟ್ ಆಗಲ್ಲ. ಇಲ್ಲಿ ಏನ್ ನೀರು ಬೀಳ್ತದೋ ಐನೂರು ಅಡಿ ಉದ್ದಕ್ಕೂ ಅದೇ ನೀರು ಬೀಳ್ತದೆ. ಅದೊಂದು ವಿಶೇಷ. ಅದು ಅದು ಇನ್ನರ್ ಲೈನ್, ಇದು ಇದೆಲ್ಲ ಔಟರ್ ಲೈನ್. ನಾವು ಇದನ್ನ ಇದನ್ನ ಮಾಡ್ಕೊಳ್ಳೋದು. ಇದು ನೋಡಿ, ಇದು ಇವಾಗ ಇದೆಲ್ಲ ಇಲ್ಲಿ ಕಾಫಿ, ಇದು ರೋಬಸ್ಟ ಇದು. ನೆಕ್ಸ್ಟ್ ಇಲ್ಲಿ ಕೊಕ್ಕೋ ಬರ್ತದೆ. ಇಲ್ಲಿ ಎರಡು ಅಡಿಕೆಯ ಮಧ್ಯದಲ್ಲಿ
ಹ್ಮ್
ಅರೇಬಿಕಾ ಹಾಕೋದಿಲ್ಲ.
ಹಾಕಿದೀವಿ ಚಂದ್ರಗಿರಿ. ಈಗ ಬಿಸಿಲು ಕಾಲದಲ್ಲಿ ಜಾಗಕ್ಕೆ ಇದು ಬೆಸ್ಟ್. ಇದು ಇದು ಸೈಡಲ್ಲೆಲ್ಲ ಚಂದ್ರಗಿರಿ, ಇಲ್ಲಿ ಚಂದ್ರಗಿರಿ. ಇದು ಇದು ನೋಡಿ, ಇದು ಚಂದ್ರಗಿರಿ ಈ ಸೈಡಲ್ಲಿ ತೆಂಗಿನ ಗಿಡದಿಂದ ಇದು ಇದು ಚಂದ್ರಗಿರಿ, ಇದು ಇದು ಚಂದ್ರಗಿರಿ, ಇದು ಚಂದ್ರಗಿರಿ. ಇದ್ರದ್ದು ಲೈಫು ಟುವೆಲ್ ಇಯರ್ಸು. ನೀವು ನಾಳೆಗೆ ಅದನ್ನ ಹನ್ನೆರಡು ವರ್ಷ ಆದ್ಮೇಲೆ ಕಟ್ ಮಾಡಿದ್ರೆ ಪುನಃ ಟುವೆಲ್ ಇಯರ್ಸ್ ಇದ್ರ ಲೈಫು. ಬಟ್ ಇಲ್ಲಿ ರೋಬಸ್ಟ್ ಹಾಕಿದೀವಲ್ಲ, ರೋಬಸ್ಟ ನಿಮಗೆ ಹಂಡ್ರೆಡ್ ಇಯರ್ಸ್ ಮೇಲೆ ಬರ್ತದೆ. ಈಗ ಬ್ರಿಟಿಷ್ನವ್ರು ಹಾಕಿರೋ ರೋಬಸ್ಟ ಇನ್ನೂ ನಮ್ಮಲ್ಲಿ ಇದೆ ನೋಡಿ. ಇಲ್ಲಿ ಈಗ ಎರಡು ತೆಂಗಿನ, ಈಗ ಈ ತೆಂಗಿನ ಗಿಡಕ್ಕೆ ನಲ್ವತ್ತು ವರ್ಷದ ಮೇಲೆ ಆಗಿರೋದು ನಮ್ಮ ಮಧ್ಯದಲ್ಲಿ ಒಂದು ಲೈನ್ ಅಡಿಕೆ ಹಾಕಿದೀವಿ. ಈ ಎರಡು ಅಡಿಕೆಯ ಮಧ್ಯದಲ್ಲಿ ಒಂದು ರೋಬಸ್ಟ್ ಹಾಕಿದೀವಿ. ಇದರ ಮಧ್ಯದಲ್ಲಿ ಈಗ ನೆಕ್ಸ್ಟ್ ಇಲ್ಲಿ ಕೊಕ್ಕೋ ಬರ್ತದೆ. ಮತ್ತೆ ಈಗ ಅಲ್ಲಿ ರೋಬಸ್ಟ್ ಆಲ್ರೆಡಿ ಇದೆ, ಈಗ ಅಲ್ಲಿ ನೆಕ್ಸ್ಟ್ ಅಲ್ಲಿ ಕೊಕ್ಕೋ ಬರ್ತದೆ. ಈ ಮಧ್ಯದ ಲೈನು ಪರ್ಮನೆಂಟ್ ಆಗಿ ರೋಬಸ್ಟ, ಪಕ್ಕದಲ್ಲಿ ಚಂದ್ರಗಿರಿ. ಚಂದ್ರಗಿರಿ ನಮಗೆ ಇನ್ನೊಂದು ನೆಕ್ಸ್ಟ್ ಇಯರ್ ಬಂದ್ಬಿಡ್ತದೆ ಅದು. ನೆಕ್ಸ್ಟ್ ಇಯರ್ ಅದ್ರ ಕಾಫಿ ಬರ್ತದೆ. ಈಗ ನೋಡಿ, ಆ ಥರ ಚೆನ್ನಾಗಿ ಬಂದಿದೆಲ್ಲ ಗ್ಲೀಸಿಯಾ ನೋಡಿ, ಹೈಟ್ ನೋಡಿ, ನಿಮ್ಮ ಹೈಟ್ ಬಂದಿದೆ ಅದೀಗ ಗ್ಲೀಸಿಡಿಯಾ. ನೋಡಿ ಅಲ್ಲಿ ನಿಂತ್ಕೊಳ್ಳಿ ಹೋಗಿ ನೋಡ, ನೋಡಿ ನಿಮ್ಮ ಹೈಟ್ ಬಂದಿದೆ ಅದು ಗ್ಲೀಸಿಡಿಯಾ. ಹಾಂ ಅಷ್ಟೇ ಅಷ್ಟೇ ಅಷ್ಟೇ.
ಇದನ್ನ ಈಸಿಯಾಗಿ ಗಟ್ಟಿ ಇದೆ ಅಲ್ಲ ಸರ್ ಇದು?
ಹಾಂ, ಗಟ್ಟಿ ಇದೆ, ಗಟ್ಟಿ ಇದೆ. ನೀವು ಕೈಯಲ್ಲಿ ಪಟ್ಟಂತ ಮುರಿತೀರಾ ಅಂತ ಹೇಳ್ತೀರಲ್ವಾ, ಏನು ಮಾಡೋ ಅಭ್ಯಾಸ ಅದು.
ಎಲ್ಲ ಕಡೆಯಲ್ಲಿ.
ಹಾಂ, ಅದು ಮಂಗಳೂರು, ಉಡುಪಿ, ಶಿವಮೊಗ್ಗ ಅಲ್ಲೆಲ್ಲ ಏನಾಗ್ತದೆ ಅಂತಂದ್ರೆ ಗ್ರೀಸಿಡ ಕಡ್ಡಿ ಬಿಸಾಕಿ ಜಾಗದಲ್ಲಿ ಹುಟ್ಟುತ್ತದೆ. ಬಟ್ ನಮ್ಮ ಮೈಸೂರು, ಚಾಮರಾಜನಗರ ಬಿಟ್ಟಲ್ಲ.
ಇಲ್ಲಿ ಹುಟ್ಟೋದಿಲ್ಲ.
ಇದು ಒಂದ್ಸಲ ಬರೋರು ಕಷ್ಟ, ಬಂದ ಮೇಲೆ ನೀವು ಅದನ್ನ ವರ್ಷ ವರ್ಷ ಕತ್ತರಿಸ್ತಾ ಇದ್ರು ಕತ್ತರಿಸಿದಷ್ಟು ಅದು ಚೆನ್ನಾಗಿ ಇನ್ನೂ ಬರ್ತಾ ಇರ್ತದೆ. ಅದಕ್ಕೆ ಅದನ್ನ ರಾಕ್ಷಸ ಅಂತ ಹೇಳ್ತಾರೆ. ನಾವು ರಾಕ್ಷಸನ ದೂರ ಇಡೋದಲ್ಲ, ಅವನ ಶಕ್ತಿಯನ್ನ ನಾವು ಭೂಮಿಗೆ ಬಳಸ್ಕೊಳ್ಬೇಕು. ಅವನ ಶಕ್ತಿಯನ್ನ ನಮ್ಮ ಕೃಷಿಗೆ ಬಳಸ್ಕೊಳ್ಳೋ. ಅವನು ಬರ್ತಾನೆ ಪುಕ್ಷಟಕ್ಕೆ ಡಿ ಇದು ಕೊಡ್ತಾನಲ್ಲ ಎನ್ ಪಿಗೆ, ನಾವು ಯಾಕೆ ಬಳಸ್ಕೋಬಾರ್ದು?
ಅಲ್ಲಿ ನೋಡಿ ಸರ್.
ಈಗ ನಾವು ಅವತ್ತು ಕೇಳಿ ಎಷ್ಟು ಕಾಡಿದ್ರು ಅಮ್ಮನ ಕೇಳಿ ಮೂಲೆ ಮೂಲೆ ಹೋಗೇ ನೋಡಿದ್ ನಾನು. ಯಾಕೆಂದ್ರೆ ಆ ಹಾ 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 ನಾವು ಆ ಜಾಗಕ್ಕೆ ಹೋಗಿ ನೋಡಿದ ಮೇಲೇನೆ ನಮ್ಗೊಂದು ಒಂದು ಐಡಿಯಾ ಬರೋದು.
ಸರ್, ನಾ ಅದೇ ಹೇಳಿದ್ದು ಮುಳ್ಳಿನ ಗಿಡ ಅಂತ. ಫುಲ್ ಹೋಗೋಣ, ಒಂದು ರೌಂಡ್ ಹೋಗ್ಬಿಟ್ಟು
ಫುಲ್ ನೋಡಿ ನಾನು ಪ್ರತಿ ಮೂಲೆ ಮೂಲೆ ಮುಳ್ಳಿದ್ರು ಬೇಲಿದ್ರು ಅಲ್ಲೆಲ್ಲ ನುಗ್ಗಿ ನೋಡಿ ಏನು ಮಾಡ್ಬೋದು. ಹಾ ಹಾ ನೋಡಿ ಚಂದ್ರಗಿರಿ ಇದೆಲ್ಲ ರೋಬಸ್ಟ ಮಾತ್ರ. ಅದು ಅದು ಒಂದು ಎರಡು ವರ್ಷ ಕ್ರಾಪ್ ಬರೋಕ್ಕೆ ಲೇಟ್ ಆಗ್ತದೆ ನಿಮಗೆ ಅಷ್ಟೇ. ಬಟ್ ಅದು ಹಂಡ್ರೆಡ್ ಇಯರ್ಸ್ ಲೈಫ್ ಅದಕ್ಕೆ.
ಹ್ಮ್. ಬಟ್ ಇಲ್ಲಿ ಇಲ್ಲಿ ಸರಿ ಬರ್ತಾ ಇದೆ ಅಲ್ಲ ಸರ್?
ಇಲ್ಲ ಇಲ್ಲಿ ಬರ್ತಾ ಇದೆ ಈಗ, ಸೂಪರಾಗಿ ಬರ್ತದೆ ನೋಡಿ, ಸೆಟ್ ಆಗ್ತಾ ಇದೆ.
ಸೆಟ್ ಆಗ್ತದೆ.
ಮತ್ತು ಎಲ್ಲ ಗ್ರೀಸ್ ಇದೆ ಎಲ್ಲ ಪ್ರತಿ ಗಿಡದ ಸುತ್ತ. ಪ್ರತಿಯೊಬ್ಬರು ನಾನು ಹೇಳೋದಷ್ಟೇ, ತೆಂಗಿನ ಗಿಡದ ಸುತ್ತ ಜಾಗ ವೇಸ್ಟ್ ಬಿಡಬೇಡಿ. ಒಂದು ಐದು ಅಡಿ ಸುತ್ತ ನೀವು ಒಂದು ಎಂಟು ಗಿಡ ಹಾಕ್ಕೊಂಡ್ರೆ ಅದು. ಇಲ್ಲಿ ಏನು ಮಾಡಿದ್ದೀವಿ ಅಂದರೆ ನೋಡಿ, ಈಗ ಎರಡು ತೆಂಗಿನ ಗಿಡದ ಮಧ್ಯದಲ್ಲಿ ಈಗ ಎರಡು ತೆಂಗಿನ ಗಿಡದ ಮಧ್ಯದಲ್ಲಿ ಒಂದು ಇದು ಹಾಕೊಂಡಿದ್ದೀವಿ, ಏನು ಬಟರ್ ಫ್ರೂಟು.
ಹ್ಮ್
ಯಾಕೆ ಬಟರ್ ಫ್ರೂಟ್ನ ಎರಡು ತೆಂಗಿನ ಗಿಡ ಮಧ್ಯೆ ಹಾಕ್ಬೇಕಂತಂದರೆ, ಪಕ್ಕದಲ್ಲಿ ಹಾಕಿದ್ರೆ ಅದು ಗರಿ ಬಿದ್ದಾಗ ಬಟರ್ ಫ್ರೂಟ್ ಗಿಡ ಭಾಳ ಸ್ಮೂತು, ಅದು ಹೋಗ್ಬಿಡ್ತದೆ.
ಹ್ಮ್
ಅದಕ್ಕೆ ಇದರ ಪಕ್ಕದಲ್ಲಿ ಆ ಕಡೆ ಒಂದು ಆಲ್ ಸ್ಪೈಸು, ಈ ಕಡೆ ಸೈಡ್ನಲ್ಲಿ ಒಂದು ಚಕ್ಕೆ. ಅದು ಚಕ್ಕೆ ಬಡಗ ಚಕ್ಕೆ ಬರ್ತದೆ, ಆಲ್ ಸ್ಪೈಸ್ ಯಾರು ಬರ್ತದೆ, ಇದು ಬಟರ್ ಫ್ರೂಟ್ ಇಲ್ಲಿ ಇರ್ತದೆ. ಈಗ ಇದರ ಮಧ್ಯದಲ್ಲಿ ನೀವು ಇನ್ನು ಬೇರೆ ಗಿಡಗಳನ್ನ ಯಾವುದನ್ನು ಬೇಕಾದ್ರೂ ಹಾಕೋಬೋದು. ಇದಕ್ಕೆ ನೋಡಿ ನೀರು ಅಷ್ಟು ಬೀಳೋದು, ಅದು ಸಾಕಾಗ್ತದೆ. ಅದೆಲ್ಲ ಡಯಸಗೋರಿಯ ಡಯಸಗೋರಿ ಗೆಣಸು ಹಾಕಿಸ್ಬೇಕಾದ್ರೆ ನಿಮಗೆ ಅಲ್ಲಿ ಏನು ಗಿಡ ನಡಕ್ಕೆ ಹೋಗ್ಬಾರ್ದು, ನಾವು ಹಾಗೆ ಬಿಟ್ಟು ಬಿಡಬೇಕು. ಮತ್ತು ಮಧ್ಯ ಮಧ್ಯದಲ್ಲಿ ಒಂದೊಂದು ಲಿಂಕ್ ರೋಡ್ ಇಟ್ಕೊಂಡಿದ್ದೀವಿ ಈ ಥರ. ನಮ್ಗೇನಾದ್ರು ಹೋಗ್ಬೇಕು ಅಂದಾಗ ನಾವು ಆ ರೋಡ್ನ ಬಳಸ್ಕೊಂಡು. ಮತ್ತು ಇದೆಲ್ಲ ವರ್ಮಿಂಗ್ ಕಾಂಪೋಸ್ಟು. ಈಗ ನೆಕ್ಸ್ಟ್ ಗಿಡಗಳಿಗೆ ಒಂದು ಆರು ತಿಂಗಳು ಆದಮೇಲೆ ನಾವು ಬೇರೆ ಬೇರೆ ಗಿಡಗಳು ನಡ್ತಾ ಇದ್ದಾಗ ಅದಕ್ಕೆಲ್ಲ ಹಾಂ ಗುಡ್ಡೆ ಹಾಕಿದೆ.
ಹ್ಮ್. ಇದು ನೀವು ಹೇಳಿದ ಮೆಥಡಲ್ಲೇ ಮಾಡಿರೋದು ಸರ್?
ಹೌದು ಹೌದು, ಲೇರ್ ಲೇರ್, ಹೌದು ಹೌದು ಹೌದು.
ಕಪ್ಪು ಮಣ್ಣು, ಕೆಂಪು ಮಣ್ಣು, ಇದು
ಕಪ್ಪುದು ಕೆಂಪುದು, ಆಮೇಲೆ ದನದ ಗೊಬ್ಬರ.
ನಿಮ್ದು ಈಗ ಒಂದು ಎಕ್ಸಾಮ್ ಬರೀಬೋದು ನಾನು ವಿಡಿಯೋ ನೋಡಿ ನೋಡಿ.
ಹ್ಞೂ ಅದೇ ವಿಡಿಯೋ ರೋಡ್ನಲ್ಲಿ ರೆಡಿ ಆಗ್ಬಿಡ್ತಾರೆ ಬಿಡಿ. ನೋಡಿ ಲೈನ್ ನೋಡಿ ಹೇಗಿದೆ ನೋಡಿ, ಅಡಿಕೆ ಗಿಡ ಲೈನ್ ನೋಡಿ ನೋಡಿ ಸ್ಟ್ರೈಟ್ ಇದೆ, ಏರೋ ಮಾರ್ಕು ಹಿಂದಿಯವ್ರದ್ದು ಕೆಲಸ.
ಹ್ಮ್ ಚೆನ್ನಾಗಿ ಬಂದಿದೆ ಸರ್. ಹ್ಮ್
ಇದು ಅಷ್ಟೇ, ಇಲ್ಲೂ ಅಷ್ಟೇ, ಇಲ್ಲಿಂದ ಹಿಂಗೆ ಬರ್ತದೆ. ಇದು ಈ ಗಿಡ ಹಿಂಗೆ ಚೇಂಜ್ ಆಯ್ತಲ್ಲ, ಇದು ಹಿಂಗೆ ಬರ್ತದೆ, ಹಿಂಗೆ ಹಿಂಗೆ ಬರ್ತದೆ.
ಹೌದು.
ಇದು ನೋಡಿ, ಇದು ಗ್ಲೀಸಿಡಿಯಾ ಇದು ನೋಡಿ ಗೊತ್ತಾಯ್ತಲ್ಲ, ಇದು ನಾಲ್ಕು ಭಾಗದಲ್ಲಿ ಬರ್ತದೆ, is west, south, north, ಆಮೇಲೆ ವಾಯುವ್ಯ, ಈಶಾನ್ಯ, ನೈಋತ್ಯ, ಆಗ್ನೇಯ.
ಎಂಟು ಗಿಡ. ಆಮೇಲೆ ಆಗ್ನೇಯ.
ಹೀಗೆ ಅದನ್ನ ಕಟ್ ಮಾಡಿ ಅಲ್ಲಲ್ಲೇ ಆಮೇಲೆ ಆಗ್ತದೆ ನೋಡಿ. ಇದೆಲ್ಲ ಸೋರಿದೆ ಸೋರಿದೆ ಎಲ್ಲ.
ಇದೇ ಥರದ್ದು ಇದು.
ಅದು ಡಯಸಕೊರಿಯಾ ಅಂತೇಳಿ, ಕುತ್ರಿ ಗೆಣಸು.
ಇದು ಗೆಣಸು.
ಓ
ಹಾಂ, ಅದೇ ನೂರ ಮೂವತ್ತು ಆ ಗೆಣಸು ಇದು.
ಅದೇ ನೂರ ಮೂವತ್ತಾರು ಕೆ ಜಿ ಬಂದಿತ್ತಲ್ಲ, ಅದೆಲ್ಲ ಚೂರು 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 ಮಾಡಿ ಅಲ್ಲಿಂದ ಇಲ್ಲಿ ತನಕ.
ಒಂಥರ ಆನೆ ಥರ ಕಾಣ್ತದೆ.
ಹಾ, ಅದರಲ್ಲೂ ಇನ್ನೊಂದಿದೆ, ಸಿಂಹಪಾದ ಗೆಣಸು ಅಂತ ಇದೆ, ಆನೆ ಪಾದ ಗೆಣಸು ಅಂತ ಇದೆ ಇದರಲ್ಲೇ. ಅದು ನಮ್ಮ ಜೋಯಾಳ ಇದೆಯಲ್ಲ, ಜೋಯಾಳದಲ್ಲಿ ಗೆಣಸು ಬಹಳ ಫೇಮಸ್ ಇದೆಲ್ಲ. ಸಿಂಹಪಾದ ಗೆಣಸು ಮತ್ತೆ ಆನೆ ಸುವರ್ಣಗೆಡ್ಡೆ ಇದೆ, ಆಮೇಲೆ ಮರಗೆಣಸು ಇದೆ, ಆಮೇಲೆ ಇದು ಆಲೂಗೆಡ್ಡೆ ಒಂದು ಇನ್ನೊಂದು ನಮ್ಮ ಪೊಟ್ಯಾಟೊ ಗೆಣಸು ಇದೆಯಲ್ಲ, ಅದು ಬಿತ್ತನೆ ಮಾಡಿದೀವಿ ಈಗ.
ಸುವರ್ಣ ಗೆಡ್ಡೆನೂ ಹಾಕ್ತಿದ್ದಾರೆ ಇಲ್ಲಿ. ಆಲೂಗಡ್ಡೆ ಹಾಕೋದಿಲ್ಲ ಸರ್.
ನೆಕ್ಸ್ಟು ಇಲ್ಲೆಲ್ಲ ಅದು ಪೊಟ್ಯಾಟೊ ಬರ್ತದೆ, ಅದೇ ಮೇಯ್ನ್ ಮಲ್ಚಿಂಗ್ ಆಗಿ ಬರ್ತದೆ. ಇದು ನಮಗೆ ನೆಕ್ಸ್ಟು ಬೇರೆ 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 ನಾವು ವರ್ಮಿಂಗ್ ಕಾಂಪೋಸ್ಟ್ ಎಲ್ಲ ಮಾಡಿ ಮಾಡಿ ಮತ್ತೆ ಬೇರೆ ಗಿಡಗಳೆಲ್ಲ ಮಾಡಬೇಕಾದ್ರೆ ಈ ಮಣ್ಣನ್ನೇ ನಾವು ಬಳಸ್ಕೋಬೋದು. ಆವಾಗ ಅರ್ಜೆಂಟಿಗೆ ಮಣ್ಣು ಸಿಗಲ್ಲ.
ಹ್ಮ್
ಹಾಂ, ಈಗ ಈಗ ಕೊಡಗಲ್ಲೆಲ್ಲ ಏನು ಮಾಡ್ತಾರೆ ಅಂದರೆ ಒಂದು ವರ್ಷಕ್ಕಿರೋಷ್ಟು ಸೌದೆ ಸ್ಟಾಕ್ ಇಟ್ಬಿಡೋದು. ನಮ್ಮ ಮಂಗಳೂರು ಕಡೆ ಹಾಗೆ ಅಲ್ವಾ, ಉಪ್ಪು ಬೆಲ್ಲ.
ಮಳೆ ಬಂದಾಗ
ನಮ್ಮ ಕೂರ್ಗಲ್ಲಿ ಕಾವೇರಿ ನದಿ ಪಕ್ಕದಲ್ಲಿ ನಮ್ಮನೆ, ಬೆಲ್ಲ ಎಲ್ಲ ವರ್ಷಕ್ಕೆ ಒಂದೇ ಸಲ ತೆಗೆಯೋದು. ಒಂದು ಹತ್ತು ಮೂಟೆ ತೆಗೆದಲ್ಲಿ ಮೇಲೆ ಅಟ್ಟದ ಮೇಲೆ ಒಲೆ ಇದೆಯಲ್ಲ,
ಇಟ್ಬಿಡೋದು.
ಇವನ್ ವೆಜಿಟೇಬಲ್ಸು ಇದು ಒಂಥರ ಇದರಲ್ಲಿ
ಹ್ಮ್ ಕಟ್ಟಿಡೋದು.
ಆ ಕುಂಬಳಕಾಯಿ ಎಲ್ಲ ಕಟ್ಟಿಡ್ತಾ ಇದ್ವಿ.
ಮಂಗಳೂರು ಸೌತೆಕಾಯಿ ನಾವು ಹಗ್ಗ ಕಟ್ಟಿಟ್ಬಿಟ್ರೆ ಒಂದು ವರ್ಷ ಬಳಸ್ತಿದ್ದೆ ನಾವು.
ಈರುಳ್ಳಿ ಈರುಳ್ಳಿನೂ ಹೌದು ಸರ್, ಈರುಳ್ಳಿನೂ
ನನಗೆ ಈಗಲೂ ನೆನಪಿದೆ. ಹಾ, ಈರುಳ್ಳಿನೂ ಗೊಂಚೆನೂ ತೂಗಾಕಿಟ್ಬಿಡ್ತಾರೆ.
ಹಾಕೋದು. ಹೌದು,
ಆಮೇಲೆ ಉಪ್ಪು ಸೌದೆ ಎಲ್ಲ ಸ್ಟಾಕು. ಅದು ನಮ್ಗೆ ಏನಾಗಿದೆ ಅಂದ್ರೆ ಮಮ್ಮಿಯಿಂದ ಬಂದ್ಬಿಟ್ಟಿದೆ ಅದು ಅಭ್ಯಾಸ. ಮಮ್ಮಿಯಿಂದ ಡ್ಯಾಡಿನೂ ಅಷ್ಟೇ ಏನ್ ಮಾಡ್ತಿದ್ರು ಅಂದ್ರೆ, ಏನಾದ್ರು ಬೇಕು ಅಂದ್ರೆ ಮೊದಲೇ ಬೇಸಿಗೆಲೆ ತೆಗೆದಿಟ್ಬಿಡೋದು. ಈಗ ನೋಡಿ, ನಿಮ್ಗೆ ಒಂದು ಲೋಡ್ ಮಣ್ಣು ಬೇಕಂದ್ರೆ ತರಕಾಗುತ್ತಾ? ಗಾಡಿ ಬರ್ತದ, ಇಟಾಚಿ ಬರ್ತದ? ಆಮೇಲೆ ಅಲ್ಲಿ ತೆಗೆಯೋ ಜಾಗದಲ್ಲಿ ನಮಗೆ ತೇವಾಂಶ ಇರ್ತದ, ರಸ್ತೆ ಇರ್ತದೆ. ಇದು ಇಟ್ಕೊಂಡ್ರೆ ನಮಗೆ ಒಂದ್ ಎರಡು ಮೂರು ವರ್ಷಕ್ಕೆ ಮಣ್ಣು ಅದು ಇಟ್ಬಿಡ್ಬೇಕು.
ಯಾವಾಗ ಬೇಕು ಅವಾಗ. ಹ್ಮ್
ಅದು
ಈಗ ಅದೆಲ್ಲ ಮಿಕ್ಸ್ ಎಲ್ಲ ಆಗಿದೆ ಅಲ್ಲ ಸರ್?
ಈಗ ಇದು ಇದು ಇದೆಲ್ಲ ಇದು ಆಗಿರೋದು, ಇದು ಇದು ಮಿಕ್ಸಿಂಗ್ ಆಗಿರೋದು. ಈಗ ಅದು ರಾ ನಮಗೆ ನೆಕ್ಸ್ಟ್ ಬೇಕಾದ್ರೆ ನಾವು ಅದನ್ನ ಬಳಸ್ಕೊಳ್ಬೋದು. ಅದನ್ನೆಲ್ಲ
ಇದಕ್ಕೆ ವರ್ಮಿ ಕಾಂಪೋಸ್ಟ್ ಎಲ್ಲ ಹಾಕಲ್ಲ.
ವರ್ಮಿ ಕಾಂಪೋಸ್ಟ್ ಹಾಕಿ ಇದೆಲ್ಲ ರೆಡಿ ಇದೆ. ಇನ್ನು ಇನ್ನೇ ನಾವು ಇನ್ನು ಯಾವಾಗ ಮಾಡ್ಬೋದು. ಮತ್ತೆ ಅದನ್ನೇನು ಮಾಡ್ತೀವಿ ಅಂದ್ರೆ ಹಾಕ್ಬಿಟ್ಟು ಇಟಾಚಿ ಬಂದಾಗ ಹಿಂಗೆ ಕೆರೆದು ಕೆರೆದು ಗೂಟೆ ಹಾಕೊಂಡು ಓಡಾಡುವಾಗ ಪೈಪ್ ಲೈನ್ಗೆ ಡ್ಯಾಮೇಜ್ ಆಗಬಾರ್ದು, ಅದು ಮೇಯ್ನ್ ಉದ್ದೇಶ. ನಮಗೆ ಎಲ್ಲಿ ಗಾಡಿ ಎಲ್ಲಿ ಬೇಕಾದ್ರೆ ತಿರುಗಾಡಿಸ್ಬೋದು, ನಮಗೆ ಅಡ್ಡ ಎಲ್ಲೂ ಬರಲ್ಲ. ನೋಡಿ, ಇಲ್ಲಿಂದ ಈ ಕಡೆಗೆ ಕನೆಕ್ಟ್ ಮಾಡಿದ್ದೀವಿ, ಇದ್ರದ್ದು ಈ ಕಡೆ ಅಲ್ಲಿಂದ ಆ ಕಡೆಗೆ ಅಲ್ಲಿ ಕನೆಕ್ಟ್ ಮಾಡ್ಕೊಂಡಿದ್ದೀವಿ.
ಕಡೆದು ಏನು ಗಿಡಗಳೆಲ್ಲ
ಇದು ಇದೆ ಇದು ಇದು ಚಂದ್ರಗಿರಿ, ಒಂದು ಚಂದ್ರಗಿರಿ, ಒಂದು ಚಂದ್ರಗಿರಿ, ಒಂದು ಗ್ಲಿಸಿಡಿಯಾ, ಒಂದು ಚಂದ್ರಗಿರಿ ಗ್ಲಿಸಿಡಿಯಾ ಹೀಗೆ ಸೈಡಲ್ಲಿ ಈ ಲೈನಲ್ಲಿ, ಮಧ್ಯದ ಲೈನಲ್ಲಿ ಫುಲ್ಲು ತೆಂಗು, ಇದು ಅಡಿಕೆ, ಅಡಿಕೆದು ಎರಡರ ಮಧ್ಯದಲ್ಲಿ ಒಂದು ಕಾಫಿ, ಇನ್ನೊಂದು ಒಂದರಲ್ಲಿ ಕೊಕ್ಕೋ.
ಆ ಕಡೆ ಅನ ಅನಾನಸು ಹಾಕಿದಂಗೆ ಕಾಣ್ತದೆ.
ಕಾಂಬಿನೇಷನ್
ಅನಾನಸನ ಸುಮ್ಮನೆ ಇಲ್ಲಿ ನರ್ಸರಿ ತರ ಹಾಕಿದೀವಿ, ಇನ್ನು ಬೇಕಾದ ಕಡೆಗೆ ತೆಗೆದು ಹಾಕೊಳ್ಳೋಣ ಅಂತ. ಇದು ಒಂದು ಸ್ವಲ್ಪ ನರ್ಸರಿ ತರ ಮಾಡ್ಕೊಂಡಿದೀವಿ ಇಲ್ಲಿ. ಅನಾನಸ್ ಇದೆ ಇಲ್ಲಿ.
ಕುಶಾಲನಗರದ ಪರಿಚಯ ಅಲ್ಲ ನಾನು.
ಹಾ, ಅನಾನಸ್ ಅದು ನೋಡಿದಾಗ ಗೊತ್ತಾಗಿದೆ ಅದು.
ಅಲ್ಲ, ನಮ್ಮ ಅಣ್ಣನೂ ಮಾಡ್ತಿದ್ದ.
ಹಾ ಬೋರ್ ಇದೆಯಲ್ಲ ನೋಡಿ, ಈಗ ಮನೆ ಹತ್ರ ಇರೋ ಬೋರ್ ನೀರು ಹಂಗೋಗಿ ಹಂಗೋಗಿ ಹಿಂಗ್ ಬರ್ತದೆ. ಈ ಬೋರ್ ನೀರು ಬಂದು ಹಿಂಗ್ ಬರ್ತದೆ. ಇಲ್ಲಿ ಗೇಟ್ ವಾಲು, ಇಲ್ಲಿ ಗೇಟ್ ವಾಲು, ಇಲ್ಲಿ ಗೇಟ್ ವಾಲ್. ಈ ಕಡೆ ಹೋದ್ರೆ ಈ ಕಡೆ ಗೇಟ್ ವಾಲು, ಈ ಕಡೆ ಬೇಕಾದ್ರೆ ಈ ಕಡೆ ಗೇಟ್ ವಾಲ್ ತಿರ್ಗಿಸ್ಬೋದು. ಹಾಗೆ ಮಧ್ಯದಲ್ಲಿ ಹಾಕಿಲ್ಲ.
ಈ ಮಸಾಲೆ ಇದೆಲ್ಲ ಈ ಏರಿಯಾದಲ್ಲಿ ಹಾಕೋದಾ?
ಹಾ, ಮಸಾಲೆ ಎಲ್ಲ ಕಂಪ್ಲೀಟ್ ಅಲ್ಲಿ ಆ ಕಡೆ ಸೈಡಲ್ಲೆಲ್ಲ ಇದು ಇದು ಆಲ್ ಸ್ಪೈಸು ಮತ್ತೆ ಆಮೇಲೆ ಚಕ್ಕೆ, ಲವಂಗ, ಜಾಯಿಕಾಯಿ ಎಲ್ಲ ಆ ಕಡೆ ಬ್ಲಾಕು. ಈ ಕಡೆಗೆ ಒಂದು ಬ್ಲಾಕ್ ಮಾಡಿದೀವಿ. ಇನ್ನು ಮುಂದೆದು ಅದು ಬೇರೆ. ಇದು ಇದು ಬೇರೆ. ಇದು ರಾ ಇದು ನಿಮ್ಮ ಹನುಮಫಲ.
ಅದು ಅದು ನೋನಿ ನೋನಿ ಇದು ಮಧ್ಯದಲ್ಲಿ ಬಟರ್ ಫ್ರೂಟು. ಹಾಗೆ ಒಂದೊಂದು ಬೇರೆ ಬೇರೆ ಒಂದೊಂದು ಬ್ಲಾಕ್ ಮಾಡಿದ್ವಿ. ಮಸಾಲೆ ಪದಾರ್ಥ ಎಲ್ಲ ಆ ರೋಡ್ ಒಂದು ರೋಡ್ ಇದೆಯಲ್ಲ, ಆ ರೋಡಿಂದ ಆಚೆ ಮಾಡಿದ್ವಿ. ಈಗ
ಓಕೆ.
ಇದು ಎಲ್ಲ ಅಲ್ಲಿ ಬಾರ್ಡ್ರಲ್ಲಿ ಯಾಕೆ ಹಾಕಿದೀವಿ ಅಂದರೆ ಆಡುಗಳು ಬಂದು ಒಂದ್ಸಲ ತಿನ್ಬಿಡ್ತು, ಮೂರು ಸಲ ನಟ್ಟು ಮೂರು ಸಲ ತಿನ್ಬಿಡ್ತು. ಅದಕ್ಕೆ ಏನು ಮಾಡ್ಬೋ, ಈಗ ದೊಡ್ಡ ಗಿಡನ ಹಾಕ್ತಾ ಇದ್ವಿ. ಇದು ಮೇಲೆ ತಿನ್ನೋದಿಲ್ಲಲ್ಲ ಹೈಟು, ಅದಕ್ಕೆ ಅವ್ರು ಏನು ಮಾಡ್ತಾರೆ ಅದಕ್ಕೆ ನಾವು ಇನ್ನೊಂದು ಅಂತ ತಂತ್ರವನ್ನು ಬಳಸ್ಬೇಕು. ಇಲ್ಲಾಂದರೆ ಒಂದು ಟ್ವೆಂಟಿ ಫೀಟ್ ಇದೆ ಅಮ್ಮ.
ಹ್ಮ್.
ತುಂಬ ಗರಿ ಗಿರಿ ಕಚಡ ಗಿಚಡ.
ಅಂದ್ರೆ ಇದು ಮೂವತ್ತಡಿ ಮೂವತ್ ನಲವತ್ತಡಿ ಆಳದ್ದಿದು ಅಲ್ವಾ?
ಹ್ಞೂ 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 ಇಟಾಚಿ ಗಿಟಾಚಿ ಎಲ್ಲ ಇಳಿದು ಅಯ್ಯೋ ಕೆಸರು ಗಿಸರು ಎಲ್ಲ ಆಗಿ ಹಿಂಗೆ ಎತ್ತಿದ್ರೆ ಎಲ್ಲ ಜಾರೋದು. ಅದನ್ನ ತೆಗೆದು ಪಕ್ಕಕ್ಕೆ ಹಾಕೊಂಡು ಟ್ಯಾಕ್ಟ್ರಲ್ಲಿ ಹಾಕೊಂಡು ಒಂದೊಂದು ಟ್ಯಾಕ್ಟ್ರನ್ನ ಹಾಕಿ ತಳ್ಳಿ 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 ಅದನ್ನ ಕ್ಲೀನ್ ಮಾಡಿದ್ವಿ.
ಅದ್ರದ್ದು ಆ ಹುಲ್ಲಿಂದು ಹೇಗೆ ಬೇರುಗಳು ಹೆಂಗ್ ಬಂದಿದೆ ನೋಡಿ ಸರ್ ಸುತ್ತಲೂ. ಅದು ಮಣ್ಣು ಜಾರಕ್ ಬಿಡಲ್ಲ.
ಹಾಂ, ಅದು ಬರುತ್ತೆ. ಈಗ ನೆಕ್ಸ್ಟ್ ಇಲ್ಲೆಲ್ಲ ನಾವು ಜಾಲರಿ ಹಾಕ್ಬಿಟ್ಟು ನಾವು ಇದ್ರಲ್ಲಿ ಮಾಡಿದ್ವಲ್ಲ ಮಾಸ್ತಿಲಿ, ಆ ರೀತಿ ಇಲ್ಲಿ ಕವರ್ ಮಾಡ್ಕೊಳ್ತೀವಿ.
ಹಾ, ಆ ತರ ಮಾಡಿ.
ಕವರ್ ಮಾಡ್ಕೊಂಡು ಅಲ್ಲಿ ರಸ್ತೆ.
ಇಲ್ಲಿ ಒಂದು ಫ್ಯಾಮಿಲಿ ಇರ್ತಾ ಇತ್ತು,
ಹಾಂ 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 ಮೇಲೆ ನಿಮಿಷದಲ್ಲಿ ಇದೇ ಬರೋದು, ಡ್ಯಾಂಚನೇ ಬರೋದು. ಇಲ್ಲಿ ನಿಮಗೆ ಇದು ಬರಲ್ಲ, ಯಾವುದು ಸೆಣಬು ಅದೆಲ್ಲ ಬರಲ್ಲ ಇಲ್ಲಿ. ಇದು ಡಯಾಂಚನೇ ಬರೋದು ಇಲ್ಲಿಗೆ. ತೇವಾಂಶ ಇರೋ ಜಾಗಕ್ಕೆ ಡಯಾಂಚ ಬರ್ತದೆ. ಈಗ ನೋಡಿ ಅದೊಂಥರ ಕವರ್ ಆಗಿದೆಯಲ್ಲ, ಅದಕ್ಕೆ ಕವರ್ ಆಗಿರ್ತದೆ ಅಷ್ಟೆ.
ಗಿಡದಂಗೆ ಕಾಣ್ತಿದೆ.
ಹ್ಞೂ
ಮುಳ್ಳಿಲ್ಲ.
ಅಲ್ಲ, ಮುಟ್ಟಿನ ಮನೆ ತರ ಕಾಣಿಸುತ್ತೆ.
ಮುಳ್ಳಿಲ್ಲ ಮಾಡಿಸ್ತದೆ, ಬಟ್ ಇದೆ ಮುಟ್ಟಿನ ಮುನಿ ಅಲ್ಲ. ಇದ್ರದ್ದು ಎಲೆ ಭಾರಿ ಒಳ್ಳೇದು ಊಟಕ್ಕೆ. ಮೊದ್ಲೆಲ್ಲ ಈ ಮುತ್ಕದ
ಮುತ್ತುಕದ ಎಲೆ, ಹೌದು,
ಹೌದು
ಮುತ್ಕದ ಎಲೆನ ಯಾಕೆ ಬಳಸ್ತಾ ಇದ್ರು ಅಂದ್ರೆ ಊಟಕ್ಕೆ ಅಂದ್ರೆ, ಈ ಮುತ್ಕದ ಎಲೆಗೆ ನೋಡಿ ಎಲ್ಲ ಮೊದಲು ಹಳ್ಳಿಲಿ ಎಲ್ಲರೂ ಏನ್ ಮಾಡ್ತಿದ್ರು ಅಂದ್ರೆ ಎಲ್ಲರಿಗೂ ಊಟ ಬಡಿಸಿ ಆದ್ಮೇಲೆ ತಲುಪ್ತಾ ಅಂತ ಕೇಳಿ ಊಟ ಮಾಡ್ತಿದ್ರು ಅಲ್ವಾ.
ಒಣಗಿದ ಎಲೆ ಹ್ಮ್.
ಈಗಿಲ್ಲ, ಈಗ ಅವ್ರವ್ರ ಪ್ಲೇಟ್ಗೆ ಹಾಕೊಂಡು ಅವ್ರವ್ರು ತಿಂದು ಹೋಗ್ತಾ ಇರ್ತಾರೆ.
ಹೌದು,
ಬಂದಿರೋದು ಗೊತ್ತಾಗೋದಿಲ್ಲ, ಹೋಗಿರೋನು ಗೊತ್ತಾಗಲ್ಲ.
ಒಬ್ಬೊಬ್ರು ಒಂದೊಂದು ಕಡೆ ಕೂತ್ಕೊಳ್ತಾರೆ.
ಹಾ, ಯಾಕೆ ಇದನ್ನ ಅಂತ ಹೇಳಿದ್ರೆ ಮಾಡಿದಂದ್ರೆ, ಒಂದು ಎರಡು ನಿಮಿಷ ಎರಡೂವರೆ ನಿಮಿಷ ಈ ಎಲೆಯಲ್ಲಿ ನಮ್ಮ ಆಹಾರ ಇದ್ದಾಗ ಆಹಾರದಲ್ಲಿರೋ ಎಲ್ಲಾ ಪಾಯ್ಸನ್ನ ಎಲೆ ಎಳ್ಕೊಂಡ್ಬಿಡ್ತದೆ.
ಇಲ್ಲ ವಿಷ.
ಅಷ್ಟು ಪವರ್ ಈ ಎಲೆಗೆ.
ಹ್ಮ್.
ಅದಕ್ಕೆ ಮುತ್ಕದ ಎಲೆ ಅಂತ. ಮೊದಲೆಲ್ಲ ಇಸ್ತ್ರಿ ಎಲೆ, ಹಾ ಇಸ್ತ್ರಿ ಎಲೆ ಯಾವ್ದು ಒಂದಕ್ಕೊಂದು ಒಂದು ಹಾಕಿ ಮಾಡ್ತಾ ಇದ್ರು.
ಅದೇನೋ ಇದು ಮಾಡ್ತಾರಲ್ಲ ಮಾಡಿ.
ಬಟ್ ಐದು ಪೈಸೆ ಹತ್ತು ಪೈಸೆಗೆಲ್ಲ ಮಾಡ್ತಿದ್ರು.
ಒಳ್ಳೆ
ಅವಾಗ ಜನರಿಗೆ ದುಡ್ಡಿನ ಬೆಲೆ ಗೊತ್ತಿತ್ತು. ಈಗ ಇದನ್ನೇ ಪ್ಲಾಸ್ಟಿಕ್ ಅಲ್ಲಿ ಡಿಸೈನ್ ಮಾಡ್ಬಿಟ್ಟು ಅದನ್ನ ಕೊಡ್ತಾರೆ. ಅದನ್ನ ಮಾಡ್ಬಿಟ್ಟು ಮುದುಕದ ಎಲೆ. ಮತ್ತೆ ಮುದುಕದ ಎಲೆ ಎಲ್ಲಿ ಇದೆಯೋ
ಬಾಳೆ ಎಲೆನೂ ಹಾಗೆ ಮಾಡ್ತಾರಲ್ಲ, ಪ್ಲಾಸ್ಟಿಕ್ ಇದಕ್ಕೆ ಬಾಳೆದು ಎಲೆ ತರ ಡಿಸೈನ್.
ಹಾಕ್ಬಿಡ್ತಾರೆ. ಹಾ, ಎಲ್ಲ ಡಿಸೈನ್ ಮಾಡೋದು ಕಲ್ತ್ಕೊಂಡಿದ್ದಾರೆ ಅಷ್ಟೇ. ಅದು ಎಲ್ಲ ಪ್ಲಾಸ್ಟಿಕೇ, ಬಟ್ ಡಿಸೈನ್. ಈ ಗಿಡ ಎಲ್ಲಿ ಇದೆಯೋ ಅಲ್ಲಿ ನೀರು ಗ್ಯಾರಂಟಿ ಇದೆ ಅಂತ ಅರ್ಥ. ಈ ತೋಟದಲ್ಲಿ ಯಾವುದೇ ತೋಟದಲ್ಲಿ ಈ ಮರ ಇದ್ಬಿಟ್ರೆ ಅಲ್ಲಿ ಗ್ಯಾರಂಟಿ ನೀರಿದೆ ಅಂತ. ಬೋರ್ವೆಲ್ ತೆಗೆಯೋರು ಇದನ್ನೆಲ್ಲ ಗಮನಿಸ್ತಾರೆ.
ಹ್ಮ್.
ತುಂಬಾ ಒಳ್ಳೆ.
ಅದನ್ನ ಅಲ್ಲೇ ಬಿಸಾಕೋದಲ್ಲ.
ಅಲ್ಲೇ ಪಕ್ಕದಲ್ಲೇ ಮಲ್ಚಿಂಗ್ ಮಾಡ್ಕೊಳ್ಳೋದು, ಅಲ್ಲೇ ಹಾಕೊಳ್ಳೋದು. ಈಗ ಅಡಿಕೆ ಗಿಡ ಕಾಣೋದಿಲ್ಲ. ಕೆಲಸ ನಡೀತಾನೆ ಇರ್ಬೇಕು. ಅದೇ ಮಲಯಾಳದಲ್ಲಿ ಹೇಳ್ತಾರೆ, ತೋಟ ಕಂಡ ಕಂಡಂಡು ಇಟ್ಕೊಳೋ, ತೋಟ ತೋಟಂಡು ಇಟ್ಕೊಳೋ ಅಂತ. ತೋಟನ ಮುಟ್ಕೊಂಡಿದ್ದಷ್ಟು ತೋಟ, ಗದ್ದೆನ ನೋಡಿದಷ್ಟು ಗದ್ದೆ ಹಾಗೆ. ಹಾ, ನೋಡಿ ಇಲ್ಲಿ ಗ್ಲೀಸಿಡ್ ಎಲ್ಲ ಲೈನ್ ಫ್ರೀ ಫ್ರೀ ಆಯಿತು. ಇಲ್ಲಿ ನೋಡಿ ಈಗ ಅಡಿಕೆ ನಿಮಗೆ ಅಲ್ಲಿ ಕಾಣಿಸ್ತಾ ಇರಲಿಲ್ಲ, ಈ ಥರ ಫ್ರೀ ಮಾಡ್ಕೊಳ್ಬೇಕು. ಅದೇನಂದ್ರೆ ಒಂದು ಆರು ತಿಂಗಳು ಒಂದು ವರ್ಷದವರೆಗೆ ಅಷ್ಟೇ. ಆಮೇಲೆ ಅದು ಮೇಲೆ ಬಂದ್ಬಿಟ್ಟ ಮೇಲೆ ನಾವು ನೋಡಿ ಈಗ ಇಲ್ಲಿ ಅಡಿಕೆ ಗಿಡ ಇಲ್ಲಿ ಅಂತ ಗೊತ್ತಾಗೋದು ಮುಚ್ಕೊಂಡಿದೆಯಲ್ಲ, ಇದನ್ನ ಬಿಡಿಸ್ಬೇಕೀಗ. ಯಾಕೆ ಇಷ್ಟು ದಿನ ಬಿಟ್ಕೊಂಡಿದ್ದು ಅಂತ ಹೇಳಿದ್ರೆ ಆ ಗಿಡ ಸ್ವಲ್ಪ ಸೆಟ್ ಆಗ್ಬೇಕಲ್ಲ ನೆರಳಲ್ಲಿ, ಅದಕ್ಕೆ ಬಿಟ್ಕೊಂಡಿದ್ದು.
ಓ
ಬಂದಿದೆಯಲ್ಲ ಮಣ್ಣು ಕೆಂಪು ರೆಡ್ ಸಾಯಿಲ್ ಕಾಣ್ತಲ್ಲ, ಟ್ರೆಂಚ್ ಅಲ್ಲಿವರೆಗೆ.
ಅದು ನೋಡಿ ಸಾಯಿಲ್ ಒಂದ್ ಕಡೆ ಕೆಂಪು, ಒಂದ್ ಕಡೆ ಬಿಳಿ, ಒಂದೊಂದ್ ಕಡೆ ಒಂದೊಂದ್ ಕಲರ್ ಇದೆ.
ಹ್ಞೂ ಹಾಗೆ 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 ಲೇರ್ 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 ಆಗಿದೆ ಅದು. ಇದು ಈಗ ರೋಡು, ನೀವು ಇಲ್ಲಿಂದ ನಿಂತ್ಕೊಂಡು ಅಲ್ಲೊಂದು ಲೈಟ್ ಹಾಕಿದ್ರೆ ಅಂತ ಹೇಳಿದ್ರೆ ಕಂಪ್ಲೀಟ್ ಇಲ್ಲಿ ಬೆಳಕು ಕಾಣಬೇಕು. ಇಲ್ಲಿಂದ ಒಂದು ಲೈಟ್ ಹಾಕಿದ್ರೆ ಅಲ್ಲಿಗೆ ಅಲ್ಲಿ ಕಾಣಬೇಕಾಗಿ. ಎಲ್ಲ ಸ್ವಲ್ಪ ಇದು ಹಳ್ಳ ಗಿಡ ತೆಗೆದ್ಮೇಲೆ ಗಿಡ ನೋಡಿ ಒಂದು ಕಲರ್ ಬಂತು ಈಗ. ಹಾಂ, ಇಲ್ಲದ್ರೆ ಒಂಥರ ಎಲ್ಲೋಶ್ ಎಲ್ಲೋಶ್ ಬಂತು ಅಂದರೆ
ಆದ್ರೂ ಮಳೆ ಬಂದ್ರೂ ಅಲ್ಲೆಲ್ಲ ಬರುತ್ತಲ್ಲ ಸರ್ ನೀರು ಇಲ್ಲೆಲ್ಲ?
ನೀರು ಸ್ವಲ್ಪ ಉಳಿತದೆ. ಅದಕ್ಕೆಲ್ಲ ಬೇರೆ ಗಿಡ ಹಾಕಿದ್ವಿ ಅಲ್ಲಿ, ನೇರಳೆ ಮತ್ತು ನೀರು ಮತ್ತಿ, ಹಾಂ ನೀರು ಮತ್ತಿ ಅಂತೆಲ್ಲ ಸೈಡ್ಗೆಲ್ಲ ಬೇರೆ ಬೇರೆ ಕಾಡು ಮರಗಳ.
ಇಲ್ಲ ಸರ್ ಈ ಕಡೆ ಈಗ ಸದ್ಯಕ್ಕೆ ನೀರಿಲ್ಲ, ಫುಲ್ ಹೋಗ್ಬಿಟ್ಟಿದೆ.
ನೀರಿಲ್ಲ ಈಗ, ನೀರಿಲ್ಲ, ಆರೋ ಕಂಪ್ಲೀಟ್ ಆರೋಗಿದೆ.
ಆವಾಗ ನಾ ಹೋದ್ ಸತಿ ಬಂದಾಗ ಪೂರ್ತಿ ನೀರು.
ಹ್ಞೂ ಈಗ ಕಂಪ್ಲೀಟ್ ಆರೋಗಿದೆ ನೀರು. ಮತ್ತು ಇದೇನಾಗ್ತಂದ್ರೆ ಎಳೀತದಲ್ಲ, ಸಿಕ್ಕಾಗ್ತಾ ಇರ್ತಲ್ಲ ಇದು.
ಇದು
ಹಾಂ
ಅದರ ಮತ್ತೆ ಮಳೆಗಾಲದಲ್ಲಿ ನೀರು ನಿಲ್ಬಹುದು.
ನಿಲ್ಬಹುದು. ಅಯ್ಯೋ ಅದು ಆಮೇಲೆ ಏನು ಕತೆ ಏನು ಪಾಪ ಅವನು ಕೇಶವ ಅಂತ ಲೆಕ್ಚರು. ಆಮೇಲೆ ಪುನಃ ಏನು ಮಾಡ್ದೆ ನಾವು, ನೀನು ಒಂದು ಕೆಲಸ ಮಾಡು, ಏನು ಚಿಂತೆ ಮಾಡಬೇಡ, ಒಂದು ನಾಲ್ಕು ಒಂದು ಸ್ವಲ್ಪ ದಿನ ವೆಯ್ಟ್ ಮಾಡು ಅಂತ ಹೇಳ್ಬಿಟ್ಟು ಎಲ್ಲ ಆದಮೇಲೆ ಈಗ ಪುನಃ ಅಷ್ಟೇ ನೀರು ಬರ್ತದೆ, ದುಡುಕಬೇಡ, ಯೋಚನೆ ಮಾಡಬೇಡ ಅಂತ. ಹೀಗೆ ಅಡಿಕೆಗೆ ಅದು ಏನಾಗ್ತದೆ, ಕೆಲವೊಂದೊಂದು ಈ ಏನು ಹೇಳ್ತಾರೆ ಅಂದರೆ ಏರು ಅಂತ ಹೇಳ್ತಾರಲ್ಲ, ಒಂದು ಎಲ್ಲ ಒಳಗಡೆ ಎಲ್ಲ ಲಿಂಕ್ ಅಲ್ವಾ
ಅದು ಹೇಗೆ ಬಂತು ಮತ್ತೆ? ಹಾ.
ಫೋರ್ಸ್ ಜರಿ.
ಒಂದೊಂದು. ಮೊನ್ನೆ ಎಲ್ಲ ಕುಶಾಲನಗರದ ಹತ್ರ ಒಂದು ಬೋರ್ವೆಲ್ ಇದು ಇದೆಲ್ಲ ಕಿತ್ಕೊಂಡು ಬಂದ್ಬಿಟ್ಟಿದೆ ಮೇಲೆ. ಯಾರೋ ಒಂದು ವಿಡಿಯೋ ನೋಡ್ತಾ ಇದ್ದ,
ಹೌದೌದು.
ಎಲ್ಲ ಕಿತ್ಕೊಂಡು ಪೈಪು ಗೀಪು ಕೇಸಿಂಗ್ ಪೈಪು ಗೀಸಿಂಗ್ ಪೈಪು ನೀವು ಹಾಕಿರೋದು ಕೇಬಲ್ ಗೀಬಲ್ ಎಲ್ಲ ಹಿಂಗೆ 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 ಬಂದು ಟಾರ್ ಜನ ಎಲ್ಲ ಓಡ್ಬಿಟ್ಟಿದ್ದಾರೆ ಅಲ್ಲಿ.
ಓ
ಕೊನೆಗೆ ನೀರು ಹಾಗೆ ಹೋಗ್ತಾ ಇದೆ ಮೇಲೆ. ಮತ್ತೆ ಇಲ್ಲಿ ನಾನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹತ್ರ ನೋಡಿದೆ, ಒಂದು ಕೋಟೆ ಹತ್ರ, ಅವ್ರದ್ದು ಬೋರ್ ಮಿಷಿನೇ ಇಲ್ಲ, ಮೋಟ್ರೇ ಇಲ್ಲ, ಫುಲ್ ನೀರು ಬರ್ತಾ ಇದೆ.
ಹಾ. ಓ
ಕಾಲುವೆಲ್ಲ ಹಾಯಿಸ್ಕೊಳ್ತಾ ಇದ್ದಾರೆ ಅವರು. ನೋಡಿ ಅವ್ರಿಗೆ
ಒಳಗಡೆ ಏನಿದೆ ಅಂತ.
ಏನಿದೆ ಅಂತ ಈ ಪ್ರಕೃತಿ ನಿಯಮ ಇದೆಯಲ್ಲ, ನಮ್ಮ ದೇಹದಲ್ಲಿ ನರ ಇದೆಯೋ ಅದೇ ಸಿಸ್ಟಮ್ ಬರ್ತಾ ಇರ್ತದೆ. ಎಲ್ಲ ಮುಗಿದ್ಮೇಲೆ ನಿಂತು ಹೋಗ್ತದೆ ಅದು. ಪುನಃ ಡಿಸೀಸ್ ಬಂತು ಅಂದ್ರೆ ಬರ್ತಾ ಇರ್ತದೆ ಅದು. ಈಗ ಟ್ಯಾಂಕಲ್ಲಿ ನೀರಿದ್ದಂಗೆ, ಈಗ ಗಿಡದಲ್ಲಿರೋ ಡಿಸೀಸ್ ಎಲ್ಲ ಕಡಿಮೆ ಆಗೋವರೆಗೂ ಅದು ಬರ್ತಾನೆ ಇರ್ತದೆ ಅದು.
ಈಗ ಅದರಲ್ಲಿ ಒಂದು ಬ್ರಾಂಚ್ ಇದೆಯಲ್ಲ, ಆ ತೆಗೆದ ಇದರಲ್ಲಿ ಆ ಬ್ರಾಂಚ್ ಕಟ್ ಮಾಡ್ಬೇಕಾ?
ಹಾಂ ಹಾಂ ತೆಗಿಬೇಕೊಂದು, ತೆಗಿಬೇಕದು.
ಹ್ಮ್.
ಅದನ್ನ ಮೇಲೆ ಟಾಪ್ ಕಟ್ ಮಾಡಿದ್ದೀವಿ, ಅದನ್ನ ಇನ್ನೊಂದ್ಸತಿಗೆ ನಾವು ತೆಗಿಯುವಾಗ ಈಗ ಪುನಃ ಇನ್ನೊಂದ್ಸಲ ಕ್ಲೀನ್ ಮಾಡಬೇಕು, ಸವರ್ಬೇಕೀಗ.
ಹಾ, ಹೌದಾ?
ಹಾಂ, ಅದು ಸವರ್ತಾ ಇದ್ದಷ್ಟು ಇದು ಸ್ಟ್ರೆಂತ್ ಬರ್ತಾ ಇರ್ತದೆ, ದಪ್ಪ ಆಗ್ತಾ ಇರ್ತದೆ.
ನಮ್ಮ ಮೈ ಕೈಗೆಲ್ಲ ಹಚ್ಕೊಂಡ್ರೆ ಪಾಪ ಅವ್ರಿಗೆ ಬೇರೆ ದಾರಿ ಇಲ್ಲ ಅಂತೀವಿ, ಬಡವರು ಅಂತೇಳಿ. ಅವ್ರಲ್ಲಿ ಮೈಗೆ ಹಚ್ಕೊಂಡ್ರೆ ಅವ್ರು ಶ್ರೀಮಂತರು ಅಂತೀವಿ. ಹಾ
ಅಲ್ಲೆಲ್ಲ ಒಂದೊಂದು ಎಷ್ಟು ದೊಡ್ಡದಾಗಿ ಬಂದಿದೆ ತೇಗ.
ಹಾ ಹಾ ಜಾಗ ಅದು ಅದು ಇದು ಅದು ಇದು ಹೆಬ್ಬೇವು.
ಅಲ್ಲ ಸರ್, ಆ ಕಡೆ ತೇಗ ಅಲ್ಲ.
ಹೆಬ್ಬೇವು ಆಮೇಲೆ ಇನ್ನೇನಿಲ್ಲ, ಕೋಲ್ ಇಟ್ಕೊಂಡು ತಿರ್ಗಾಡೋದು ಅಷ್ಟೇ. ಫಸಲು ಬಂದಿನ ಕಿತ್ಕೊಳ್ಳೋದು. ಅದೇ ಮಂಜುನಾಥ್ ಹೇಳ್ತಾರಲ್ಲ, ಒಬ್ಬನೇ ಒಬ್ಬ ಸಾಕು.
ಹೌದು ಸರ್.
ಇಲ್ಲೇನಪ್ಪ ಅಂದ್ರೆ ಒಂದು ಫ್ಯಾಮಿಲಿ ಇದ್ರೆ ಸಾಕು. ಆಯೋ ಟೈಮಲ್ಲಿ ಟೈಮ್ನಲ್ಲಿ ಒಂದು ಹದಿನೈದು ದಿನಕ್ಕೂ ಒಂದು ಐದು ಜನ ಕರ್ಕೊಂಡು ಎಲ್ಲ ತುಂಬಿಸಿದಂದೆಲ್ಲ ಇಲ್ಲಿ ಹಾಕಿ ಅನ್ನೋದು, ಟ್ಯಾಕ್ಟ್ರಿ ಬಂದಂಗೆ ತುಂಬಿಸ್ಕೊಳ್ಳೋದು, ತಗೊಂಡೋಗಿ ಅಲ್ಲಿಗೆ ಬಿಸಾಕೋದು. ಲೇಬರ್ ಅವಾಗ ನಮಗೆ ಒಂದು ಮೂರು ವರ್ಷ ಆದ್ಮೇಲೆ ಲೇಬರ್ದು ಒಂದು ಒಂದು ಎರಡು ಫ್ಯಾಮಿಲಿ, ಒಂದು ಫ್ಯಾಮಿಲಿ ಇದ್ರೆ ಸಾಕು ಸದ್ಯಕ್ಕೆ. ಗೇಟು ಅಲ್ಲಿ ತಿರುಗಿಸ್ ಅದು ಏನೋ ಅಪರೂಪಕ್ಕೆ ನೀರು ಬಿಟ್ಕೊಂಡು ಸಾಕು, ಎಲ್ಲ ಭೂಮಿಯಲ್ಲಿ ಆರ್ಗಾನಿಕ್ ಕಾರ್ಬನ್ ಡೆವಲಪ್ ಆಗ್ಬಿಡ್ತದೆ, ನರಳೆಲ್ಲ ಕಟ್ಕೊಳ್ತದೆ. ಅದು ಬರ್ತಾರೆ ಅಲ್ಲಿವರೆಗೂ ಅದನ್ನ ಮಗು ತರ, ಈಗ ತೊಟ್ಲು ಮಗು ತರ ನೋಡ್ಬೇಕು ನೋಡ್ಬೇಕೀಗ. ಹಾ, ಈಗ ಇರೋದು ಕೆಲಸ.